ಡ್ರ್ಯಾಗನ್ ಫ್ರೂಟ್ ಏನಕ್ಕೆ ಮಾಡಿದ್ರಿ?
ಫಸ್ಟ್ ಆಫ್ ಆಲು ನಮಗೆ ತಳಿ ಬಗ್ಗೆ ಒಂದು ಭಾಳ ಜ್ಞಾನ ಇರಬೇಕು. ಫಸ್ಟ್ ಆಫ್ ಆಲು ತಳಿನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಒಂದೊಂದು ತಳಿ ಒಂದೊಂದು ಪ್ರದೇಶಕ್ಕೆ ಚೆನ್ನಾಗಿ ಅಡಾಪ್ಟ್ ಆಗುತ್ತೆ.
ಇಷ್ಟಪಟ್ಟು ಬೆಳೆದು ಕಷ್ಟಪಟ್ಟು ಮಾರುತ್ತಿರುವ ಡ್ರ್ಯಾಗನ್ ಫ್ರೂಟ್ ಬೆಳೆಗಾರರು ಅಂತ ಈಗ
ಜಾಸ್ತಿ ಬಂದ್ಬಿಡುತ್ತೆ ಡಿಮ್ಯಾಂಡ್ಗಿಂತ. ಸಪ್ಲೈ ಜಾಸ್ತಿ ಏನಕ್ಕೆ ಬಂತು? ಸ್ವೀಟ್ನೆಸ್ ಇದೆ ಡ್ರ್ಯಾಗನ್ ಫ್ರೂಟು, ಬಟ್ ಸ್ವೀಟ್ನೆಸ್ ಯಾವಾಗ ಬರುತ್ತೆ ಅಂತಂದರೆ ನೀವು ಸೀಸನ್ ಇದೆ, ಆಫ್ ಸೀಸನ್ ಇದ್ದರೂ ಕೂಡ ವಿಯೆಟ್ನಾಂ ದೇಶದಿಂದ ವೈಟ್ ಕಲರ್ ಡ್ರ್ಯಾಗನ್ ಫ್ರೂಟ್ ಬರ್ತಾನೇ ಇದೆ. ಫಂಗಸ್ ಭಾಳ ಪ್ರಾಬ್ಲಮ್ಮು, ಸನ್ಬರ್ನು, ಈ ಸೂರ್ಯನ ಶಾಖ UV ರೇಸ್ನ ತಡೆಯಲ್ಲ ಇದು ಭಾಳ. ಅವೆಲ್ಲವಕ್ಕೂ ಖರ್ಚು ನೋಡಿದ್ರೆ 60,000 ಖರ್ಚಾಗಿದೆ ರೀ, ಬರೀ 300 ಕಂಬಕ್ಕೆ.
ಮೊದಲನೇ ಇಳುವರಿ 2 ಟನ್ ಬಂದಿತ್ತಂತಂದರೆ ಈಗ ನೆಕ್ಸ್ಟು ಎಷ್ಟು ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್?
ಹಾಂ, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಚೇತನ್ ಅಂತ. ನಮ್ಮದು ಇಲ್ಲಿ ಹಾಸನ ಜಿಲ್ಲೆ, ಕೌಶಿಕ್ ಹಿರೇಹಳ್ಳಿ ಅಂತ ನಮ್ಮ ಊರ ಹೆಸರು. ನಾವಿಲ್ಲಿ ಡ್ರ್ಯಾಗನ್ ಫ್ರೂಟ್ ತೋಟ ಮಾಡಿದ್ದೀವಿ. ಒಂದು ಆಲ್ಮೋಸ್ಟ್ ಒಂದು 300 ಕಂಬದಷ್ಟು ನಾವು ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಮಾಡಿದ್ದೀವಿ. ಒಂದೊಂದು ಕಂಬಕ್ಕೆ 4 ಗಿಡ ಅನ್ನಂಗೆ 1000 ಪ್ಲ್ಯಾಂಟ್ಸ್ ಇದ್ದಾವೆ ನಮ್ಮ ತೋಟದಲ್ಲಿ.
ಡ್ರ್ಯಾಗನ್ ಫ್ರೂಟ್ನ ಏನು ಮಾಡೋಕ್ಕೆ ಏನಕ್ಕೆ ಅಂತ ಈಗ ಸುಮಾರು ಹಣ್ಣು ರಿಸರ್ಚ್ ಮಾಡಿದ್ರಿ ಅಂತ ಹೇಳಿದ್ರೆ, ಡ್ರ್ಯಾಗನ್ ಫ್ರೂಟ್ ಏನಕ್ಕೆ ಮಾಡಿದ್ರಿ?
ಹಾಂ ಹೌದು. ಫಸ್ಟ್ ಆಫ್ ಆಲು ನಮಗೆ ಇಲ್ಲಿ ನಾವು ಹಾಸನ ಜಿಲ್ಲೆ ಆದರೂ ಕೂಡ ನಮ್ಮೂರು ಸ್ವಲ್ಪ ಇಲ್ಲಿ ಸಖತ್ತು ದೊಡ್ಡ ಬೆಡ್ ರಾಕ್ ಇದೆ. ಇಲ್ಲಿ ನೀವು ತೋರಿಸ್ಬೋದು, ಇಲ್ಲೆಲ್ಲ ಇಲ್ಲೊಂದು ಸಖತ್ತು ದೊಡ್ಡ ಏನಂದರೆ ಬಂಡೆ ಇದೆ.
ಬಂಡೆ.
ಆ ಬಂಡೆ ಹೆಂಗೆ ಅಂದರೆ ಒಂದು ಸುತ್ತಮುತ್ತಲ ಹಳ್ಳಿ, ಒಂದು 4-5 ಹಳ್ಳಿಯಲ್ಲಿ ಸುತ್ಕೊಬಿಟ್ಟಿದೆ. ಆ ಎಲ್ಲಿ ನೀರು ನಮ್ಗೆ ನೀರಿನ ಒಂದು ಹಿಂಗದೇ ಇಲ್ಲ ನೀರು, ಮಳೆ ನೀರು ಬಂದಂಥದ್ದು ನೀರು ಹಿಂಗದೇ ಇಲ್ಲ. ನೀರಿಗೆ ಪ್ರಾಬ್ಲಮ್ಮು. ನಾವು ಚಿಕ್ಕ ವಯಸ್ಸಿಂದನೂ ನೋಡಿದ್ದೀವಿ, ನಾವು ತುಂಬ ಕಷ್ಟಪಟ್ಟು ನೀರನ್ನ ಹೊತ್ಕೊಬರ್ತಿದ್ದು ಮನೆಗೆ ಎಲ್ಲ ನೋಡ್ತಿದ್ದೀವಿ. ನೋಡಿದ್ರಿಂದ ನನಗೆ <clears throat> ಯಾವ್ದಾರು ಒಂದು ನೀರನ್ನ ಕಮ್ಮಿ ತಗೊಳ್ಳೋವಂಥ ಬೆಳೆನ ನನಗೆ ಬೇಕಾಗಿತ್ತು. ಫಸ್ಟ್ ಆಫ್ ಆಲ್ ನಾನು ರಿಸರ್ಚ್ ಮಾಡೋಕ್ಕೆ ಶುರು ಹಚ್ಕೊಂಡಾಗ ಈ ತೈವಾನ್ ಸೀಬೆ ಎಲ್ಲ ರಿಸರ್ಚ್ ಮಾಡಿ ನೋಡಿದೆ. ಅವಕ್ಕೆಲ್ಲ ಭಾಳ ನೀರು ಬೇಕು ಅವಶ್ಯಕತೆ ಇತ್ತು. ಆಮೇಲೆ ಅದಕ್ಕೆ ಔಷಧಿ ಸಿಂಪಡಣೆ ಮಾಡೋದಾಗಲಿ ಭಾಳ ಬೇಕು ಅಂತ ನೋಡಿದ್ರಿಂದ ನಾನು ಅದನ್ನು ಕೈ ಬಿಟ್ಟು ಈ ಡ್ರ್ಯಾಗನ್ ಫ್ರೂಟ್ ಗಿಡನ ನಾನು ಕೈ ತೊಗೊಂಡೆ. ಆಮೇಲೆ ಗಿಡನ ಇದು ನಾನು ತುಮಕೂರಲ್ಲಿ ಇಂಡಿಯನ್ ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ರಿಸರ್ಚ್ ಸೆಂಟರ್ ಇದೆಯಲ್ಲ, ಹಿರೇಹಳ್ಳಿ ಅಂತ ಬರುತ್ತೆ ತುಮಕೂರಲ್ಲಿ, ಅಲ್ಲಿ ತಗೊಬಂದಿದ್ದು ಈ ಸಸಿಗಳನ್ನ.
ಸೊ ಗಿಡ ಎಲ್ಲಿ ತೊಗೊಂಬಂದ್ರಿ?
ತಂದು ಇದಕ್ಕೆ 2ನೇ ವರ್ಷ ಆಗಿದೆ ನೋಡಿರಿ ನಮ್ಮ ತೋಟ.
ಇದು ನಿಮಗೆ ನಾಲೆಡ್ಜ್ ಅವರೇ ಕೊಟ್ಟರ ಅಥವಾ ನೀವು ಹೇಗೆ ಹಾಕಬೇಕು ಏನು ಕತೆ, ತೋಟಗಳು ವಿಸಿಟ್ ಮಾಡಿ ಹಾಕಿದ್ರ ಅಥವಾ?
ನಾನು ತೋಟ ವಿಸಿಟ್ ಮಾಡಿದೆ ಹರ್ಷಿತ್. ಇದು ನಾನು ಆಲ್ಮೋಸ್ಟು ಒಂದು 5-6 ತೋಟಗಳನ್ನ ನೋಡಿದೆ. ದೊಡ್ಡಬಳ್ಳಾಪುರದಿಂದ ಹಿಡಿದು ತುಮಕೂರಿಂದ ಹಿಡಿದು, ತುಮಕೂರು ಹತ್ರ ಶಿವಗಂಗಾದ ಹತ್ರ, ನಮ್ಮ ದೊಡ್ಡಬಳ್ಳಾಪುರದ ಹತ್ರ ಒಂದು ಬೈಯಪ್ಪನಹಳ್ಳಿ ಅಂತ ಒಂದು ಊರು, ಅಲ್ಲಿ ಒಂದಿಷ್ಟು ತೋಟಗಳು. ಆಮೇಲೆ ಇಲ್ಲಿ ನಮ್ಮ ಹಾಸನದಲ್ಲಿ ಮಂಜುನಾಥ್ ಅಂತ ಒಬ್ಬರು ಹಾಕಿದ್ದಾರೆ, ಅವ್ರ ತೋಟಗಳನ್ನ ನೋಡಿ, ಸಾಕಷ್ಟು ತೋಟಗಳನ್ನ ವಿಸಿಟ್ ಮಾಡಿ ನೋಡಿ, ಅವರವ್ರ ಸಿಸ್ಟಮಲ್ಲಿ ಯಾವ್ಯಾವ ಥರ ಮಾಡಿದ್ರು ನೋಡಿ, ನನ್ನ ಜಾಗ್ರಫಿಗೆ ಯಾವ ಥರ ಬೇಕು ಅಂತ ಹೇಳಿ ಈ ಥರ ಮಾಡಿದ್ದೀನಿ ತೋಟದಲ್ಲಿ. ಕೆಲವೊಬ್ಬರು ಏರ್ಮಡಿ ಮಾಡ್ತಾರೆ, ನಾವು ಏರ್ಮಡಿ ಮಾಡಿದ್ದೀವಿ, ಆದರೆ ಇಲ್ಲೆಲ್ಲ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೊಟ್ಕೊಂಡಿದ್ದೀವಿ.
ಸೊ ಇದಕ್ಕೆ ಎಕ್ಸ್ಟರ್ನಲ್ ಮಣ್ಣು ಕೊಡ್ತೀರಾ ನೀವು ಪ್ರತಿ ವರ್ಷ?
ಈ ಎಕ್ಸ್ಟರ್ನಲ್ ಮಣ್ಣು ಅಂತಂದರೆ ಗೊಬ್ಬರ ಕೊಡ್ತೀವಿ ಅಷ್ಟೇ, ಮಣ್ಣೇನು ಕೊಡಲ್ಲ.
ಮಣ್ಣು ಕೊಡ್ತಿಲ್ಲ.
ಮಣ್ಣೇನು ಕೊಡಲ್ಲ.
ಈಗ ನೀವು ಈ ಥರ ಹಾಕಬೇಕು ಅಂತ ಡಿಸೈಡ್ ಮಾಡಿ ಆಯಿತು, ತಳಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಏನಕ್ಕೆ ಅಂತಂದರೆ ನಾವು ತುಂಬ ನೋಡಿದ್ದೀವಿ, ಇಷ್ಟಿಷ್ಟೇ ಹಣ್ಣು ಬರುತ್ತೆ ಅಥವಾ ರುಚಿನೇ ಇರಲ್ಲ.
ಹೌದು, ಭಾಳ ಇಂಪಾರ್ಟೆಂಟು. ಹ್ಞೂ, ಹೌದು
ಈಗ ತುಂಬ ಜನಕ್ಕೆ ಡ್ರ್ಯಾಗನ್ ಫ್ರೂಟಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರೋ ಕಾರಣನೇ ಆ ವೈಟ್ ಕಲರ್ ಟೇಸ್ಟ್ ಇಲ್ಲದೆ ಇರೋ ಹಣ್ಣು.
ಹೌದು.
ಸೊ ಇಲ್ಲಿ ತಳಿ ಹೇಗೆ ಆಯ್ಕೆ ಮಾಡಿದ್ರಿ ನೀವು? ನಿಮ್ಗೇನಾದರೂ ಆಪ್ಷನ್ ಕೊಟ್ಟರ ಅವ್ರು ನಿಮಗೆ?
ತಳೀಲಿ ಆಪ್ಷನ್ನು ಅಂತಂದರೆ ಇಲ್ಲಿರೋದೇ ಒಂದು ನಾಲ್ಕೈದು ತಳಿ ಅಷ್ಟೇ. ನಮ್ಮ ಜನಗಳಿಗೆ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಆ ತಳಿಗೆ ತಮ್ಮದೇ ಆದ ಹೆಸರುಗಳನ್ನ ಕೊಟ್ಕೊಂಡು ಹೋಗಿದ್ದಾರೆ. ಈಗ ಏನಾಗ್ಬಿಟ್ಟಿದೆ, ಸಿಯಾಮ್ ಬ್ರೆಡ್ ಅಂತ ಬರ್ತದೆ. ಸಿಯಾಮ್ ಅಂತ ಅನ್ನೋದು ಒಂದು ಲೊಕೇಶನ್, ವಿಯೆಟ್ನಾಮಲ್ಲಿ ಒಂದು ರೀಜನ್. ಅದು ಎಲ್ಲಿಂದ ಬಂತು, ಮೊದಲು ತಳಿ ಬಗ್ಗೆ ಒಂದು ಭಾಳ ಜ್ಞಾನ ಇರಬೇಕು ಫಸ್ಟ್ ಆಫ್ ಆಲು. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಬಂದ್ಬಿಟ್ಟು it is native to Mexico ಮತ್ತು ಸೆಂಟ್ರಲ್ ಅಮೇರಿಕಾ ಅಂತ ಕರಿತೇವೆ. ಮೆಕ್ಸಿಕೋ, ಗ್ವಾಟಮಾಲ ಮತ್ತು ಕೋಸ್ಟರಿಕಾ ಮತ್ತು ಈ ಥರ ಒಂದು ಸಣ್ಣ ಪುಟ್ಟ ದೇಶ, ಈಕ್ವಡಾರು, ಪೆರು ಅಂತ ಎಲ್ಲ ದೇಶಗಳಿದೆ ಅಮೆಝಾನ್ ಕಾಡಿನ ಹತ್ತತ್ರ. ಅಲ್ಲಿಗೆ ಸೇರೋಂಥ ಒಂದು ಕಾಡು ಸಸ್ಯ ಜಾತಿ ಇದು. ಇದೇನಾಯಿತು ಕಾಲಕ್ರಮೇಣ ಇದು ಕತ್ತಾಳೆ ಜಾತಿ. ಕತ್ತಾಳೆ ಅಂದರೆ ನಮ್ಮ ಪಾಪಸ್ಕಳ್ಳಿ ಎಲ್ಲ ನೋಡ್ತೀವಲ್ಲ ಆ ಥರ. ಸೊ ಇದು ಏನು, ಈ ಗಿಡ ಏನಕ್ಕೆ ನಾವು ತಳಿನ ಆಯ್ಕೆ ಮಾಡ್ಕೋಬೇಕಾಗುತ್ತೆ ಅಂದರೆ, ಒಂದೊಂದು ತಳಿ ಒಂದೊಂದು ಪ್ರದೇಶಕ್ಕೆ ಚೆನ್ನಾಗಿ ಅಡಾಪ್ಟ್ ಆಗುತ್ತೆ. ಈಗ ನಮ್ಮದು ಇದು ಈ ತಳಿ ಬಂದ್ಬಿಟ್ಟು ಐಲೋಸಿರಿಸ್ ಗ್ವಾಟಮಾಲಿನಿಸ್ ಅಂತ. ಇದ್ರ ಸೈಂಟಿಫಿಕ್ ನೇಮು ಐಲೋಸಿರಿಸ್ ಗ್ವಾಟಮಾಲಿನಿಸಿಸ್ ಅಂತ.
ಐಲೋ ಸೀರೀಸ್.
ಗ್ವಾಟಮಾಲ ಅನ್ನೋದು ಒಂದು ಕಂಟ್ರಿ, ಸಣ್ಣ ಕಂಟ್ರಿ. ಇದೇನಕ್ಕಪ್ಪ ಅಂದರೆ ಐಲೋಸಿರಿಸ್ ಗ್ವಾಟಮಾಲಿನಿಸ್ ಅಂತಂತಾರೆ ಅಂದರೆ ಅದ್ರ ಒಳಗಡೆ ಫ್ಲೆಶ್ ಬಂದ್ಬಿಟ್ಟು ಪರ್ಪಲ್ ಕಲರ್ ಇರ್ತದೆ, ಪರ್ಪಲ್ ಕಲರ್.
ಓಕೆ,
ಇದು ಎಷ್ಟು ತಳಿ ಇದೆ ಅಂತ ಅಂದರೆ, ಒಂದು ಹೊರಗಡೆ ಪಿಂಕು, ಒಳಗಡೆ ಬಿಳಿ ಬಿಳಿ ತಿರುಳಿರ್ತದೆ, ಆಯಿತಾ. ಇನ್ನೊಂದು ಹೊರಗಡೆ ಕೆಂಪು, ಒಳಗಡೆನೂ ಪರ್ಪಲ್ಲು ಕೆಂಪು.
ಕೆಂಪು.
ಇನ್ನೊಂದು ಹೊರಗಡೆ ಕೆಂಪು, ಒಳಗಡೆ ಪರ್ಪಲ್. ಇನ್ನೊಂದು ಯೆಲ್ಲೋ, ಹೊರಗಡೆ ಯೆಲ್ಲೋ, ಒಳಗಡೆ ವೈಟ್. ನಾಲ್ಕು ತಳಿ ಇದೆ. ಅದ್ರ ಜೊತೆಗೆ ಬೇರೆ ಬೇರೆ ತಳಿ ಇದ್ದಾವೆ. ಈ ತಳಿಗಳಲ್ಲಿ ಐಲೋಸಿರಿಸ್ ಅಂಡೇಟಸ್ ಅನ್ನೋದೊಂದ್ಬಿಟ್ಟು ಅದು ವೈಟ್ ಕಲರ್ ಬರ್ತದೆ ಒಳಗಡೆ ತಿರುಳು, ಅಂಡೇಟಸ್ ಅಂತ ಅದ್ರ ಸೈಂಟಿಫಿಕ್ ನೇಮು. ಇನ್ನೊಂದು ಐಲೋಸಿರಿಸ್ ಕೋಸ್ಟಾರಿಸಿನಿಸ್ ಅಂತ ಬರ್ತದೆ, ಕೋಸ್ಟಾರಿಸೆನ್ಸಿಸ್ ಅಂತ ಅಂದ್ಬಿಟ್ಟು ಅದು ಏನು ಮಾಡುತ್ತೆ, ರೆಡ್ ಕಲರು. ಅದಕ್ಕೆ ಇಲ್ಲಿ ನಮ್ಮ ಜನ ಏನಂತ ಹೆಸರಿಟ್ಬಿಟ್ಟಿದ್ದಾರೆ ಅಂದರೆ ಜಂಬೋ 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 ಅಂತ ಕರೀತಾರೆ ಇಲ್ಲಿ ನಮ್ಮವ್ರು.
ಸೊ ಓಕೆ, ಸೈಜ್ ದಪ್ಪ ಬರುತ್ತೆ ಅಂತ.
ಸೈಜ್ ದಪ್ಪ ಬರುತ್ತೆ ಅಂತ ಅಂದ್ಬಿಟ್ಟು, ಜಂಬೋ ಅಂದರೆ ದಪ್ಪದು, ಆನೆಗೆ ಜಂಬೋ ಅಂತ ಕರೀತಾರೆ. ಅದಕ್ಕೆ ಈ ಜನಗಳು ಹೆಂಗೆ ಅಂದರೆ ಮಿಸ್ಲೀಡ್ ಮಾಡ್ತಾರೆ. ನೀವು ಜಂಬೋ, ಈ ಜೈನ್ ವೆರೈಟಿ, ಆ ವೆರೈಟಿ, ಈ ವೆರೈಟಿ, ನನ್ನ ಹೆಸರೇ ಕೊಡ್ಕೋಬೋದು ಇಲ್ಲಿ, ಇನ್ನು ಒಂದು ತಳಿನ ರೆಡಿ ಮಾಡ್ಕೊಂಡ್ರೆ. ಆ ಥರ ಅಲ್ಲ ಅದು. ಇಲ್ಲಿ ಇರೋದೇ ನಾಲ್ಕು ತಳಿ ಅಷ್ಟೇ. ಐಲೋಸಿರಿಸ್ ಅಂಡೇಟಸ್ಸು, ಐಲೋಸಿರಿಸ್ ಕೋಸ್ಟಾರಿಸಿನಿಸ್ ಸೆನ್ಸಿಸು, ಐಲೋಸಿರಿಸು ಇದು ಯಾವುದು ನಂದು ಗೋಟಾಮಲಿನಿಸಿಸು, ಇನ್ನೊಂದು ಸೆಲಿನೆಸಿರಿಸ್ ಮೆಗಲಾಂತಸ್ ಅಂತ ಅಂದ್ಬಿಟ್ಟು ಅದು ದಪ್ಪ, ಅದೇನಪ್ಪ ಅಂದರೆ ಯೆಲ್ಲೋ ಕಲರ್ದು.
ಆಮೇಲೆ ಎಲ್ಲೋನಲ್ಲೇ ಬೇರೆ ಬೇರೆ ಕಲರ್ ಬಂದಿದೆ, ಆಯಿತಾ? ಈಗ ಅದ್ರ ಬಗ್ಗೆ ಮಾತಾಡೋದು ಲೇಟಾಗಿ ಮಾತಾಡೋಣ. ಈಗ ನಾವು ಈಗ ಹಾಕಿರೋದು ಐಲೋಸಿರಿಸ್ ಗ್ವಾಟಮಾಲಿನಿಸಿಸ್ ಅಂತ ಅಂದ್ಬಿಟ್ಟು.
ಓಕೆ.
ಹೆಂಗೆ ನಾವು ಗಿಡಗಳನ್ನ ಪತ್ತೆ ಮಾಡ್ಬೋದು ಅಂತ ಅಂದರೆ, ಆ ಗಿಡಗಳಲ್ಲಿ ಮುಳ್ಳಿನ ಒಂದು ಡಿಸ್ಟೆನ್ಸ್ ನೋಡ್ಬೋದು ನೀವು. ಒಂದಿಂದ ಮುಳ್ಳಿಗೆ ಇನ್ನೊಂದು ಮುಳ್ಳಿಗೂ ಡಿಸ್ಟೆನ್ಸು ಇರ್ತವೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ. ಸೊ ಅದರಲ್ಲಿ ಶೇಪ್ಗಳಿರ್ತದೆ, ಬೇರೆ ಬೇರೆ ಶೇಪ್ಗಳಿರ್ತದೆ. ನನ್ನ ಹತ್ರ ವೈಟು ಇದೆ ಇಲ್ಲಿ, ವಿಯೆಟ್ನಾಮೀಸ್ ವೈಟ್ ಅಂತ ಬಂದ್ಬಿಟ್ಟು, ಅದು ಐಲೋಸಿರಿಸ್ ಅಂಡೇಟಸ್ ಅಂತ ಅಂದ್ಬಿಟ್ಟು ಅಲ್ಲೊಂದು 16 ಕಂಬ ಹಾಕಿದ್ದೀನಿ, ಅದನ್ನು 16 ಕಂಬ ಹಾಕಿದ್ದೀನಿ. ಸೊ ಇದು ನನ್ನ ಆಲ್ಮೋಸ್ಟ್ ಇದು ಎರಡನೇ ವರ್ಷದ ಬೆಳೆ ಇದು ನಂದು ತಂದು ಹಾಕಿರೋದ್ರಿಂದ. ಸೊ
ಈಗ ಸಾಮಾನ್ಯ ಜನರಿಗೆ ಹೇಗೆ ತಲುಪ್ಸೋಕ್ಕಾಗತ್ತೆ ಇಂಥ ತಳಿ ಇದು? ಈಗ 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 ನಾನು ಸಾಮಾನ್ಯ ಗ್ರಾಹಕ ಅಂತ ಅಂದ್ಕೊಂಡ್ರೆ ನನಗೆ ಈ ಸೈಂಟಿಫಿಕ್ ನೇಮ್ ಎಲ್ಲ ಬೇಕಾಗಲ್ಲ. ನನಗೇನು ಹಣ್ಣು ರುಚಿ ಬರಬೇಕು, ಸೈಜ್ ಚೆನ್ನಾಗಿರಬೇಕು.
ಹಣ್ಣು ರುಚಿ ಬರಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ಈ ಹಣ್ಣು ಡ್ರ್ಯಾಗನ್ ಫ್ರೂಟಲ್ಲಿ ರುಚಿ ಇದೆ. ಯೆಲ್ಲೋ ಕಲರ್ ಬರುತ್ತಲ್ಲ, ಅದು ಹೈಯೆಸ್ಟ್ ರುಚಿ ಇರುವಂಥ ಹಣ್ಣು. ಆದರೆ ಯೆಲ್ಲೋ ಕಲರಲ್ಲಿ ಟ್ರೂ ಯೆಲ್ಲೋ ಕಲರ್ ಇದೆ ಮತ್ತು ಫಾಲ್ಸ್ ಯೆಲ್ಲೋ ಕಲರ್ ಇದೆ. ಅದರಲ್ಲಿ ಫಸ್ಟ್ ಆಫ್ ಆಲ್ ಯೆಲ್ಲೋ ಕಲರಲ್ಲಿ 6 ಥರದ ತಳಿ ಇದೆ. ಯೆಲ್ಲೋ 6 ಥರದ ತಳಿ ಇದೆ.
ಯೆಲ್ಲೋ ಕಲರಲ್ಲೇ ಆ ಥರದ್ದು.
ಅಂದರೆ ಇಸ್ರೇಲಲ್ಲಿ ಯೆಲ್ಲೋ ಕಲರ್ನ ಸ್ಟಡಿ ಮಾಡಿ ಕ್ಲೋನ್ ಮಾಡಿದ್ದಾರೆ. ಈ ರೆಡ್ ಕಲರ್ ಇದೆಯಲ್ಲ ನಮ್ಮದು ಪರ್ಪಲ್ ಫ್ಲೆಶ್ನೇ, ಅದನ್ನೇ ಕ್ಲೋನ್ ಮಾಡಿಬಿಟ್ಟು ಯೆಲ್ಲೋ ಕಲರ್ ಮಾಡಿದ್ದಾರೆ. ಅದಕ್ಕೆ ಹೆಸರು ISIS yellow ಅಂತ ಇಟ್ಟಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಒಂದು ಯೆಲ್ಲೋ ಇದೆ, ಆಸ್ಟ್ರೇಲಿಯನ್ ಯೆಲ್ಲೋ ಕಲರ್ ಅಂತ ಅಂದ್ಬಿಟ್ಟು, ಅದೇ ಬೇರೆ ಯೆಲ್ಲೋ. ಬಟ್ ಟ್ರೂ ಯೆಲ್ಲೋ ಬಂದ್ಬಿಟ್ಟು ಸಿಕ್ಕೋದೇ ಮೂರು ಜಾಗದಲ್ಲಿ. ಟ್ರೂ ಯೆಲ್ಲೋ ಬಂದ್ಬಿಟ್ಟು ಪೆರು ದೇಶದಲ್ಲಿ ಸಿಗುತ್ತೆ, ಈಕ್ವಡಾರ್ ದೇಶದಲ್ಲಿ ಸಿಗುತ್ತೆ, ಕೊಲಂಬಿಯಾ ದೇಶದಲ್ಲಿ ಸಿಗುತ್ತೆ.
ಸೊ ನಮ್ಮ ಕಡೆ ಬಂದಿರೋದೆಲ್ಲ
ಇಷ್ಟೇ ಟ್ರೂ ಯೆಲ್ಲೋ ಇರೋದು. ನಮ್ಮ ಕಡೆ ಬಂದಿರೋದು clone of red colour, red ಅಥವಾ ಈ ಪರ್ಪಲ್ ಇದೆಯಲ್ಲ, ಇದೆಲ್ಲ ಈ ಅದರೊಳಗಿರೋ ಕ್ಲೋನನ್ನು ತೆಗೆದ್ಬಿಟ್ಟು ಅದರೊಂದು DNA ತೆಗೆದ್ಬಿಟ್ಟು ಆ ಥರ ಮಾಡಿದ್ದಾರೆ ಅಷ್ಟೇ. ಬಟ್ ನಥಿಂಗ್ ಡಿಫ್ರೆನ್ಸ್, ಏನು ಡಿಫ್ರೆನ್ಸ್ ಕಾಣಲ್ಲ. ಟೇಸ್ಟಲ್ಲಿ ವೈಸು ಡಿಫ್ರೆನ್ಸ್ ಕಾಣಲ್ಲ. ನೀವು ಟೇಸ್ಟ್ ತಿನ್ನಬೇಕು ಅಂತ ಅಂದರೆ ಯೆಲ್ಲೋ ಕಲರ್ನೇ ತಿನ್ನಬೇಕು. ಯೆಲ್ಲೋ ಕಲರ್ ತುಂಬ ಟೇಸ್ಟು, ಬಟ್ ಸೈಜ್ ವೈಸು ಅದು ತುಂಬ ಕಮ್ಮಿ, ಒಂದು 200 to 300 gram ಬರುತ್ತೆ ಅಷ್ಟೇ ಒಳಗಡೆ.
ಓಕೆ,
ಬಟ್ ನಮಗೆ ಇಲ್ಲಿ ನಮ್ಮ ದೇಶದಲ್ಲಿ we prefer more quantity versus quality. ಯಾಕೆಂದ್ರೆ ನಮ್ಮ ಜನಸಂಖ್ಯೆಗೆ ಈ ಹಣ್ಣುಗಳನ್ನ ಸಪ್ಲೈ ಮಾಡಬೇಕು ಅಂದಾಗ ಕ್ವಾಲಿಟಿ ಜಾಸ್ತಿ ಪ್ರಿಫರ್ ಮಾಡ್ತೀವಿ ಹೊರತು ಕ್ವಾಂಟಿಟಿ ಪ್ರಿಫರ್ ಮಾಡಲ್ಲ. ಒಂದು ನಾವಿಲ್ಲಿ ಏನು ಬೆಳೆಯೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ ಅಂತಂದರೆ ಆ ಜನಗಳಿಗೆ ಸಪ್ಲೈ ಬರಬೇಕು. ಒಂದು ಈಗ ಎಕ್ಸಾಟಿಕ್ ಫ್ರೂಟ್ಸ್ ಅಂತ, ಎಕ್ಸಾಟಿಕ್ ಅಂದ್ರೇನು ಒಂದು ದೇಶೀಯ ಹಣ್ಣು ಅಲ್ಲ, ನಮ್ಮ ವಿದೇಶಿಯ ಹಣ್ಣು.
ದೇಶಿ ಹಣ್ಣು.
ಈ ವಿದೇಶಿಯ ಹಣ್ಣನ್ನು ನಾವು ಸಪ್ಲೈ ಕೊಡಬೇಕಾದ್ರೆ ಈ ಜಿಯೋಗ್ರಫಿಗೆ ಇಲ್ಲಿ ಅಡ್ಜಸ್ಟ್ ಆಗಬೇಕು. ಆ ಥರದ ಗಿಡಗಳನ್ನ ನಾವು ಬೆಳಿಬೇಕಾಗ್ತದೆ. ಒಂದು ಏನಪ್ಪ ಅಂದರೆ ಈ ಗಿಡಗಳು ಇದು ಎಪಿಫೈಟ್ಸ್ ಅಂತ ಕರೀತಾರೆ. ಎಪಿಫೈಟ್ಸ್ ಅಂತ ಅಂದರೆ ಪರಾವಲಂಬಿ ಗಿಡಗಳು. ಅಂದರೆ ತನ್ನ ಪರಾವಲಂಬಿ ಬಿಹೇವಿಯರ್ನ ತೋರಿಸುತ್ತೆ, ಆದರೆ ನಿಜವಾದ ಪರಾವಲಂಬಿ ಅಲ್ಲ ಇವು. ಇವು ಪರಾವಲಂಬಿ ಅಂತಂದರೆ ಈಗ ಅಲ್ಲೊಂದು ಗಿಡ ಇದೆ, ಆ ಗಿಡದ ಪಕ್ಕದಲ್ಲಿ ನೀವು ಹಾಕದಾಗ ಹೋದಾಗ ಅದು ಹಿಂಗೆ ಬೆಳ್ಕೊಂಡು ಬೆಳ್ಕೊಂಡು ಅದು ರೂಟ್ಸ್ನ ಅದಕ್ಕೆ ಹಬ್ಕೊಂಡು ಹಿಂಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ ಮೇಲೆ. ಎಲ್ಲಿ ತನಕ
ಆಶ್ರಯಕ್ಕೆ ಮಾತ್ರನೇ ಇದು ಪರಾವಲಂಬಿ, ಊಟ ಎಲ್ಲ ಅದೇ ತಗೊಳುತ್ತೆ.
ಹಾಂ ಊಟ ಇಲ್ಲ ಇಲ್ಲ ಇದೇನಾಗುತ್ತೆ ತಗೊಳುತ್ತೆ ಊಟನ ತನ್ನ ಈ ಹಬ್ಕೊಂಡಿರುತ್ತಲ್ಲ ಆ ಗಿಡದಿಂದ ತಗೊಳ್ಳಲ್ಲ, ಇದು ತನ್ನ ರೂಟ್ಸಿಂದನೇ ತಗೊಳ್ಳೋದು.
ಅದೇ ನಾನು ಹೇಳಿದ್ದು. ಸೊ ಈಗ ಅದು ಬೆಳವಣಿಗೆಗೆ ಮಾತ್ರ ಬಿಗ್ಗಿಯಾಗಿ ನಿಂತ್ಕೊಳ್ಳೋಕ್ಕೋಸ್ಕರ ಪರಾವಲಂಬಿ ಆಗಿರುತ್ತೆ.
ಪರಾವಲಂಬಿ ಆಗಿರುತ್ತೆ, ಆದರೆ ಅದು ಮಣ್ಣಿಂದನೇ ತಗೊಳುತ್ತೆ.
ತನ್ನ ಊಟನ ಮಣ್ಣಿಂದ ಅದೇ ತಗೊಳುತ್ತೆ.
ಸೊ ಅದು ಎಪಿಫೈಟ್ಸ್ ಬಿಹೇವಿಯರ್ನ ತೋರಿಸುತ್ತೆ. ಆದರೆ ಅದು ತನ್ನ ಈಗ ಬೇರ್ ಕಟ್ಟಾದರೆ ಆ ಗಿಡದಲ್ಲಿ ಮೇಲ್ಗಡೆ ಕುಂಠಿತ ಆಗುತ್ತೆ ಗ್ರೋತ್.
ಹ್ಞೂ ಹ್ಞೂ
ಬಟ್ ಮೇಲ್ಗಡೆನೂ ಬೇರ್ಗಳಿರ್ತವೆ, ಆ ಬೇರ್ಗಳನ್ನ ಯೂಸ್ ಮಾಡ್ಕೊಂಡು ಇದು ಅಷ್ಟು ಸುಲಭವಾಗಿ ಹಣ್ಣನ್ನು ಬಿಡಲ್ಲ, ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಯಾಕೆಂದರೆ ಇಲ್ಲಿ ನನ್ನ ತೋಟದಲ್ಲಿ ನೋಡಿದ್ದೀನಿ, ಕೆಲವೊಂದು ಬೇರ್ಗಳು ಕಟ್ಟಾಗಿದ್ದಾವೆ. ಕಾಲಕ್ರಮೇಣ ಏನೋ ಒಂದು ಡಿಸೀಸ್ ಬಂದು ಅಥವಾ ಇನ್ನೊಂದು ಏನೋ ಬಂದು ಡಿಸೀಸ್ ಕಟ್ಟಾಗಿದೆ. ಬಟ್ ಅದೇನಾಗುತ್ತೆ ಅಂದರೆ ಅದು ಇಳುವರಿ ಕಮ್ಮಿ ಆಗುತ್ತೆ.
ಇಳುವರಿ ಕಡಿಮೆ ಆಗುತ್ತೆ.
ಹಾಂ
ಮತ್ತು ಈಗ ನೀವು ಗಿಡ ನೋಡಿದ್ರಿ IIHRಗೆ ಹೋಗಿ, ಅಲ್ಲಿಂದ ಯಾವ ಥರ ಮಾಡಬೇಕು, ಈ ಮಾಡೆಲ್ ಹೇಗೆ ಮಾಡ್ಕೊಂಡಿದ್ದೀರಾ ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹ್ಞೂ ಹ್ಞೂ ಹೌದು,
ಈಗ ತುಂಬ ತುಂಬ ಮೆಥಡ್ಸ್ ಆಗಿದೆ ಇವಾಗಂತೂ.
ಹಾಂ ಖಂಡಿತ ಹೇಳ್ತೀನಿ.
ಸೊ ಅದು
ತುಂಬ ಮೆಥಡ್ ಆಗಿದೆ. ಈ ಏನಾಗುತ್ತೆ ಅಂದರೆ ಈಗ ಸಿಂಗಲ್ ಪೋಸ್ಟ್ ಸಿಸ್ಟಮ್ ಅಂತ ಅಂದ್ಬಿಟ್ಟಿದ್ದು.
ಓಕೆ.
ಸಿಂಗಲ್ ಪೋಸ್ಟ್ ಅಂತಂದರೆ ಒಂದು ಕಂಬವನ್ನು ನೆಟ್ಟಿ ಆ ಕಂಬದಿಂದ ಮೇಲ್ಗಡೆ ಒಂದು ರಿಂಗೋ ಅಥವಾ ಕಬ್ಬಿಣದ ರಿಂಗೋ ಅಥವಾ ಸಿಮೆಂಟ್ ರಿಂಗೋ ಏನಾದರೂ ಒಂದು ಹಾಕ್ಬಿಟ್ಟು ಒಂದು ಮಾಡುವಂಥ ಮೆಥಡ್ ಇದು. ಇದು ಸಿಂಗಲ್ ಪೋಸ್ಟ್ ಅಂತ ಅಂದ್ಬಿಟ್ಟು. ಕೆಲವೊಬ್ಬರು ಟ್ರೆಲ್ಲಿಸ್ ಮೆಥಡ್ ಅಂತ ಮಾಡ್ತಾರೆ. ಟ್ರೆಲ್ಲಿಸ್ ಮೆಥಡ್ ಅಂತಂದರೆ ಏನಂದರೆ ಏಕ ಬದಿ ಒಂದೇ ಒಂದು ಬದಿಯಲ್ಲಿ ಇಟ್ಕೊಂಡ್ಬಂದರೆ ಸಾಕಷ್ಟು ಗಿಡಗಳನ್ನ ನೆಡ್ಬೋದು ಅನ್ನೋ ಕಾನ್ಸೆಪ್ಟು, ಇಳುವರಿ ಜಾಸ್ತಿ ತೆಗಿಬೋದು ಅನ್ನೋ ಕಾನ್ಸೆಪ್ಟು. ಬಟ್ ಏನಂದರೆ ಟ್ರೆಲ್ಲಿಸಲ್ಲಿ ಒಂದು ಪ್ರಾಬ್ಲಮ್ ಅಂತಂದರೆ ಕಾಲಕ್ರಮೇಣ 3 ವರ್ಷ ಆದಮೇಲೆ ಗಿಡಗಳ ಮೇಲೆ ಈ ಥರ ಹೆವಿ ವೆಯ್ಟ್ ಬಿದ್ದಾಗ ಅದೇನಾಗುತ್ತಂದರೆ ಇಡೀ ಟ್ರೆಲ್ಲಿಸೇ ಬೀಳೋ ಚಾನ್ಸಸ್ ಇದ್ದಾವೆ, ಬಿದ್ದಿದ್ದಾವೆ, ಸಾಕಷ್ಟು ತೋಟದಲ್ಲಿ ಬಿದ್ದಿದ್ದಾವೆ. ನಮಗೆ ಎಕ್ಸಾಂಪಲ್ಗಳು ನಮ್ಮ ರೈತ ಮಿತ್ರರು ತೋರಿಸಿರೋರು ಇದ್ದಾವೆ, ವೀಡಿಯೋಸ್ಗಳು ನಾನು ನೋಡಿದ್ದೀನಿ. ಅದೇನಾಗುತ್ತಂದರೆ ಅದು ಒಂದು ಲೈನ್ ಬಿತ್ತು ಅಂದರೆ it's a cost to farmer. Actually ಒಬ್ಬ ರೈತನಿಗೆ ಅದು ತಡ್ಕೊಳ್ಳೋ ಶಕ್ತಿ ಇರಲ್ಲ. ಸಾಲ ಮಾಡಿ ಏನಾರು ಮಾಡಿದರೆ ಅಷ್ಟು ಅಧೋಗತಿಗೆ ಹೋಗ್ಬೇಕಾಗ್ತದೆ.
ಈಗ ಇಷ್ಟು ದಟ್ಟವಾಗಿ ಗಿಡ ಬಂದಾಗ, ಈಗ 2 ವರ್ಷಕ್ಕೆ ಇಷ್ಟು ಬಂದಿದೆ, ಇನ್ನೂ ಹೋಗ್ತಾ ಹೋಗ್ತಾ ತುಂಬ ದಟ್ಟ ಆಗುತ್ತೆ ಅಂತ ಅಂದ್ಕೊಳ್ಳಿ.
ಹಾಂ ಹಾಂ ತುಂಬ ದಟ್ಟ ಆಗುತ್ತೆ,
ಅವಾಗ ಟ್ರಿಲ್ಲಿಸಲ್ಲಿ ಬಿಡ್ಸೋಕ್ಕೆ ಇನ್ನೂ ಕಷ್ಟ ಆಗುತ್ತಲ್ಲ.
ತುಂಬ ಬಿಡಿಸ್ಬೋದು.
ಇದರಲ್ಲಿ ನಾವು ಏನೋ ಬಿಡಿಸ್ಬೋದು, ಟ್ರಿಲ್ಲಿಸಲ್ಲಿ ಒಳಗೆಲ್ಲ ಹಣ್ಣು ಬಂದರೆ.
ಟ್ರೆಲ್ಲಿಸಲ್ಲಿ ಆಗೋದೇ ಇಲ್ಲ, ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ.
ಓಕೆ
ಪ್ರೊಡಕ್ಷನ್ ಅಂದರೆ ಹಣ್ಣುಗಳನ್ನ ಕ್ವಾಲಿಟಿ ಕಮ್ಮಿ ಆಗುತ್ತೆ. ಜೊತೆಗೆ ಅದನ್ನು ಈ ಬಿಸಿಲು ಮತ್ತು ಗಾಳಿ ಸರಿಯಾಗಿ ಒಳಗಡೆ ಹೋಗಲಿಲ್ಲ ಅಂದರೆ ಕಾಲಕ್ರಮೇಣ ಅವು ಹಣ್ಣೇ ಬಿಡಲ್ಲ ಅವು ಎಲೆಗಳು. ಈಗ ಇದನ್ನೇ ಜಾಸ್ತಿ ಕೆನಪೆ ಆಗಿದೆ. ನಾನು ಮುಂದಿನ ವರ್ಷ ಈ ಹಣ್ಣೆಲ್ಲ ತಕ್ಕೊಂಡು ಇದನ್ನು ಟ್ರಿಮ್ ಮಾಡಬೇಕಾಗ್ತದೆ. ನಾನು ಟ್ರಿಮ್ ಮಾಡಿದ್ರೆ ಅವಕ್ಕೆ ಭಾಳ ಖುಷಿ.
ಓಕೆ.
ಆ್ಯಕ್ಚುಲಿ ಟ್ರಿಮ್ ಮಾಡಿದಷ್ಟು ಅವಕ್ಕೆ ಹೊಸ ಚಿಗುರುಗಳು ಬರ್ತವೆ. ಈ
ಸೊ ಅಂದರೆ ನೀವು ಪ್ರತಿ ಹೇಳೋ ಪ್ರಕಾರ ಪ್ರತಿ ವರ್ಷ ನಾವು ಹಣ್ಣುಗಳು ತೊಗೊಂಡಾದ್ಮೇಲೆ ಗಿಡಗಳನ್ನು ಟ್ರಿಮ್ ಮಾಡಬೇಕಾ?
ಟ್ರಿಮ್ ಮಾಡಬೇಕು. ಆ ಟ್ರಿಮ್ ಮಾಡಿ ಒಂದು ಟ್ರಿಮ್ ಮಾಡಾದ್ಮೇಲೆ ಏನು ಮಾಡಬೇಕು ಅಂತಂದರೆ ಆ ಟ್ರಿಮ್ ಮಾಡಿದಂಥ ಎಲೆಗಳಿದಾವಲ್ಲ, ಆ ಎಲೆಗಳನ್ನ ಪಕ್ಕದಲ್ಲೇ ಡಿಸ್ಪೋಸ್ ಮಾಡ್ತಾರೆ ರೈತರು.
ಹೌದು.
ಆ ತೋಟದ ಪಕ್ಕದಲ್ಲೇ ಎಸೆಯೋದು, ಇಲ್ಲಿಲ್ಲೇ ಎಸೆಯೋದು. ಇದೇನು ಮಾಡ್ತಾರೆ ಅಂದರೆ ಆ ಎಸೆಯೋದ್ರಿಂದ ಏನಾಗುತ್ತೆ ಅಂದರೆ ಆ ಫಂಗಸ್ ಆಗಲಿ ಅಲ್ಲಿರೋಂಥ ಡಿಸೀಸಸ್ ಮತ್ತೆ ಮತ್ತೆ ರಿಪೀಟ್ ಆಗ್ತವೆ.
ಓಕೆ, ಈಗ ಅದು ದೊಡ್ಡದಕ್ಕಾದರೆ ಓಕೆ, ಈಗ ಹೊಸ್ದಾಗಿ ಹಾಕಿರೋ ರೈತರಿಗೆ ಚಿಕ್ಕ ಕೆಳಗ್ಲಿಂದ ಈಗ ನಾವು ಈ ಕಂಬ ಅಂತ ತಗೊಂಡ್ರೆ ಚಿಕ್ಕದಾಗಿ ಶೂಟ್ಸ್ ಬರುತ್ತಲ್ಲ, ಚಿಕ್ಕ ಚಿಕ್ಕ ಚಿಗುರುಗಳು, ಅದು ಕೂಡ ಅಫೆಕ್ಟ್ ಆಗುತ್ತಾ ಅಲ್ಲೇ ಹಾಕೋದ್ರಿಂದ?
ಹ್ಞೂ ಹ್ಞೂ ಇಲ್ಲಿಂದ ಹಾಂ, ಇಲ್ಲಿ. ಹಾಂ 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 ಆಗುತ್ತೆ. ನೀವು ಅಲ್ಲಿ ಹಾಕ್ಬಾರ್ದು, ಯಾವುದನ್ನು ಅಲ್ಲಿ ಹಾಕ್ಬಾರ್ದು.
ಯಾಕೆಂದರೆ ಅದು ಓಕೆ.
ಒಂದು ಸಣ್ಣದು ಒಂದು ಮಂಕ್ರಿನೋ ಅಥವಾ ಬಕೆಟ್ ತಗೊಂಡು ಅದಕ್ಕೆ ತುಂಬಿಕೊಂಡು ದೂರದಲ್ಲಿ ತಗೊಂಡೋಗಿ ಡಿಸ್ಪೋಸ್ ಮಾಡಬೇಕು.
ಹ್ಞೂ
ನಾನು ಇದುವರೆಗೂ ನನ್ನ ತೋಟದಲ್ಲಿ ನೋಡ್ರಿ, ನೀವು ಹುಲ್ಲು ಬಿಟ್ಟರೆ ಒಂದು ಸಣ್ಣ ಮುಳ್ಳು ಎಸ್ತಿಲ್ಲ ನಾನು ಇಲ್ಲಿ ತೋಟದಲ್ಲಿ.
ಹೌದೌದು.
ಇದು ಕಟ್ ಮಾಡಿದ ಮುಳ್ಳನ್ನು ಕೂಡ ಎಸ್ತಿಲ್ಲ. ಎಲ್ಲ ತಗೊಂಡೋಗಿ ದೂರದಲ್ಲಿ ಹಾಕ್ಬಿಟ್ಟು, ಅಂದರೆ ತೋಟದಲ್ಲಿಂದ ಅಲ್ಲಿ ಆ ಕಡೆ ದೂರದಲ್ಲಿ ಹಾಕಿ ಅದನ್ನ ಬರ್ನ್ ಮಾಡ್ತೀನಿ ನಾನು. ವರ್ಷಕ್ಕೆ ಒಂದ್ಸಲ ಬರ್ನ್ ಮಾಡಿಬಿಡ್ತೀನಿ ಅದನ್ನ.
ಸೊ ಈಗ ನಾವು ತುಂಬ ಜನ ನಮ್ಮ ಅಸೋಸಿಯೇಷನಲ್ಲಿ ನೋಡಿದ್ದೀವಿ, ಅಲ್ಲೇ ಅದನ್ನು ಸೇರಿಸ್ಬಿಟ್ಟು ಅದನ್ನೇ ಗೊಬ್ಬರ ಮಾಡ್ತಿದಾರಲ್ಲ, ಆ ಥರ ಮಾಡ್ಬೋದಲ್ಲ?
ಹ್ಞೂ ಅದು ಆ್ಯಕ್ಚುಲಿ ಸಾಕಷ್ಟು ನಮ್ಮ ದೇಶದಲ್ಲಿ ಈಗ ಏನಾಗಿದೆ ಪ್ರಾಬ್ಲಮ್ ಅಂತಂದರೆ, ರೆಸಿಡ್ಯೂ ಅಂತ ಕರಿತೀವಿ ಅದನ್ನು.
ಹೌದು
ಈ ಗಿಡಗಳನ್ನ ಕಟ್ ಮಾಡಿದಾದ್ಮೇಲೆ ರೆಸಿಡ್ಯೂನ ಯಾವ ಥರ ಪ್ರಾಪರಾಗಿ ಮ್ಯಾನೇಜ್ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈವನ್ ಅದು ಸೈಂಟಿಫಿಕ್ ಅಡ್ವಾನ್ಸು ಇಲ್ಲ ಅದರಲ್ಲಿ ಹೆಂಗೆ ಮಾಡಬೇಕು ಅಂತ. ಈಗ ತೆಂಗಲ್ಲಿ ಸೋಗೆ ಬಿದ್ದರೆ ಅಥವಾ ಕಾಯಿ ಮೊಟ್ಟೆ ಬಿದ್ದರೆ ನಾವು ಅದನ್ನು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ, ಆಯಿತಾ?
ಹೌದು.
ಈ ಗಿಡಗಳಲ್ಲಿ ನಮಗೆ ಗೊತ್ತಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ. ಇದಕ್ಕೆ ಇನ್ನೊಂದು ಕೆಮಿಕಲ್ ಮಿಕ್ಸ್ ಮಾಡಿಬಿಟ್ಟು ಅಥವಾ ಇನ್ನು ಅದನ್ನ ಕಾಂಪೋಸ್ಟ್ ಮಾಡೋದು, ಅದ್ರ ಬಗ್ಗೆ ಏನು ಇನ್ನೂ ಅದ್ರ ಬಗ್ಗೆ ನಾಲೆಡ್ಜ್ ನಮಗೆ ಇನ್ನೂ ಕಮ್ಮಿನೇ. ಅದ್ರ ಬಗ್ಗೆ ಒಂದು ಸ್ವಲ್ಪ ಅಡ್ವಾನ್ಸ್ಮೆಂಟ್ ಆಗಬೇಕಾಗುತ್ತೆ.
ಸೊ ಈಗ ಅಟ್ಲೀಸ್ಟ್ ಮಣ್ಣಿಗೆ ಹಾಕಿದ್ರೆ ಕರಗೋದು ಆ ಥರ ಆಗಲ್ವಾ?
ಅದ್ರ ಬಗ್ಗೆ ನನಗೇನು ಸ್ವಲ್ಪ ನಾಲೆಜ್ ಕಮ್ಮಿನೇ ಹೇಳಲಿಕ್ಕೆ ಇದು at this point of time.
ಓಕೆ. So ಈಗ ಇಷ್ಟು ಹಾಕಿದ್ದೀರಾ ನೀವು, ಓಕೆ.
ಹಾಂ ಹ್ಞೂ
ಮುಖ್ಯವಾಗಿ ಬಂದರೆ ಈಗ ಗಿಡ ಹಾಕಿ ಗಿಡಕ್ಕೆ ಗೊಬ್ಬರ ಕೊಟ್ಟು ಬೆಳೆಸ್ತಾರೆ.
ಹ್ಞೂ ಹ್ಞೂ ಹಾಂ
ಸೊ ನೀವು ಮೊದಲನೇದಾಗಿ ಏನು ಗೊಬ್ಬರ ಕೊಡ್ತೀರಾ?
ಏನಿಲ್ಲ ಈಗ ಕೊಟ್ಟಿಗೆ ಗೊಬ್ಬರ ಇದೆಯಲ್ಲ, ಕೊಟ್ಟಿಗೆ ಗೊಬ್ಬರ ಮತ್ತು ಕೋಳಿ ಗೊಬ್ಬರನ ಮಿಕ್ಸ್ ಮಾಡಿಬಿಟ್ಟು ಸ್ಟಾರ್ಟಿಂಗಲ್ಲಿ ಒಂದೊಂದು ನಾಲ್ಕು ನಾಲ್ಕು ಮಂಕ್ರಿ ಬುಡಕ್ಕೆ ಹಾಕ್ಸಿದ್ದು ನಾನು.
ಹಾಂ,
ಕೋಳಿ ಗೊಬ್ಬರನೂ ಹಾಕ್ಸಿರಲಿಲ್ಲ, ಜಸ್ಟ್ ನಾನು ಕೊಟ್ಟಿಗೆ ಗೊಬ್ಬರ ತಂದು ಹಾಕ್ಸಿದ್ದು ನನಗೆ. ಆ್ಯಕ್ಚುಲಿ ಈ ಗಿಡ it love cow dung actually.
Okay
ಆದರೆ ಪ್ರೋಸೆಸ್ ಅಂದರೆ ಒಳ್ಳೆ ಚೆನ್ನಾಗಿರೋ ಅಂಥ ಈ ಕಳೆತು ಕೊಳೆತಾಗಿರುತ್ತೆ ನೋಡಿ, ಆ ಥರ ಈ ಸಗಣಿ ಗೊಬ್ಬರನ ಭಾಳ ಇಷ್ಟಪಡುತ್ತೆ ಈ ಗಿಡ. ಆಮೇಲೆ ಕೆಲವೊಬ್ರು ಹೇಳ್ತಾರೆ ತುಂಬ ಕಮ್ಮಿ ಹಾಕ್ರಿ ಯಾಕೆಂದರೆ ಗಿಡ ಇಷ್ಟೇ ಇರ್ತವೆ, ಚಿಕ್ಕ ಗಿಡ ಇರ್ತವೆ, ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ ಅಂತಾರೆ. It's a wrong thing actually, myth. ನಾವು ಇದು ಜಾಸ್ತಿ ಗೊಬ್ಬರ ಹಾಕ್ರಿ, ಅಲ್ಲಿ ಬಿದ್ದಿರ್ತದೆ, ಕೊಳೆಯುತ್ತೆ, ಕಾಲಕ್ರಮೇಣ ಕೊಳೆಯುತ್ತೆ. ಆ ಗಿಡ ತಾನಾಗಿ ಅದು ಎಷ್ಟು ಬೇಕೋ ಅಷ್ಟನ್ನು ನ್ಯೂಟ್ರಿಯೆಂಟ್ನ ತೊಗೊಂಡು ತಾನಾಗೆ ಬೆಳೆಯುತ್ತೆ, ಅದು ಗ್ರೋತ್ ಬರುತ್ತೆ. ಆ್ಯಕ್ಚುಲಿ ಇದು ಏನಂದರೆ ಈ ಪರ್ಪಲ್ ಫ್ಲೆಶ್ ಮತ್ತು ರೆಡ್ ಫ್ಲೆಶ್ ಇದೆಯಲ್ಲ, ಇದ್ರದ್ದು ವೆಜಿಟೇಟಿವ್ ಗ್ರೋತು ತುಂಬ ವಿಗರಸ್ ಇದೆ, ಸಖತ್ ಸ್ಪೀಡ್ ಅವು.
ಓಕೆ.
ಎಷ್ಟು ಬೇಗ ಎನ್ವೈರ್ಮೆಂಟಿಗೆ ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ ಅಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಒಂದೊಂದು ಎಲೆನೇ ಇಷ್ಟಿಟ್ಟು ದಪ್ಪ ಇದೆ ಆ್ಯಕ್ಚುಲಿ. ಒಂದೊಂದು ಸಾಕಷ್ಟು ಉದ್ದ ಇದೆ. ನಾನೇ ಟ್ರಿಮ್ ಮಾಡಿಬಿಟ್ಟಿದ್ದೀನಿ, ಇಲ್ಲೆಲ್ಲ ಮಧ್ಯಕ್ಕೆ ಬಂದಿದ್ದು ಎಲ್ಲನೂ ಟ್ರಿಮ್ ಮಾಡಿ ಹಾಕಿದ್ದೀನಿ ಎಲ್ಲ ಅದನ್ನು.
ಈಗ ಮಾರ್ಕೆಟಿಂಗ್ ಚಾಲೆಂಜಸ್ ಹೇಗಿದೆ? ಒಂದು ಎಪಿಸೋಡ್ ನೋಡಿದ್ದೆ ನಾನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ, ಅವರು ತುಂಬ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಮಾರ್ಕೆಟಿಂಗ್ ಹ್ಞೂ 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 ಹಾಂ
ಏನಂತಂದರೆ, ಇಷ್ಟಪಟ್ಟು ಬೆಳೆದು ಕಷ್ಟಪಟ್ಟು ಮಾರುತ್ತಿರುವ ಡ್ರ್ಯಾಗನ್ ಫ್ರೂಟ್ ಬೆಳೆಗಾರರು ಅಂತ. ಈಗ ಇಷ್ಟಪಟ್ಟೇನೋ ಬೆಳೀತಾರೆ, ಕಷ್ಟಪಟ್ಟೆ ಮಾರೋ ಪರಿಸ್ಥಿತಿ ಇದೆಯಾ ಅಥವಾ ನಿಜವಾಗ್ಲೂ ಮಾರ್ಕೆಟಿಂಗ್ ಇದೆಯಾ, ಹೇಗೆ?
ಹ್ಞೂ ಕಷ್ಟಪಟ್ಟು ಈಗ ಒಂದು ನನ್ನ ಪರ್ಸ್ನಲ್ ಎಕ್ಸಾಂಪಲ್ ಹೇಳ್ತೀನಿ. ಇದು ಈಗ ಸಪೋಸು ಮಾರ್ಕೆಟಿಂಗ್ ಪ್ರಾಬ್ಲಮ್ಮು ಇದೆ. ಏಕೆಂದರೆ ಇದನ್ನು ತಗೊಂಡೋಗಿ ಯಾವುದೇ ನಾವು ತೆಂಗಿನಕಾಯಿ ತೊಗೊಂಡೋಗಿ ಮಾರ್ದಂಗೆ ಒಂದು ಜಾಗದಲ್ಲಿ ಮಾರಲಿಕ್ಕಾಗಲ್ಲ. ತುಂಬ ಡೆಡಿಕೇಟೆಡ್ ಜಾಗ ಇಲ್ಲ, APMCಲಿ ಆಗಲಿ ಅಥವಾ ಇನ್ನೊಂದು ಹೋಲ್ಸೇಲ್ ಹಣ್ಣಿನ ಹೋಲ್ಸೇಲ್ ಇದ್ರಲ್ಲ ಅಲ್ಲಿ. ಬಟ್ ಇಲ್ಲಿ ಏನಾಯ್ತಂದರೆ ಸಪ್ಲೈ ಜಾಸ್ತಿ ಬಂದ್ಬಿಡುತ್ತೆ ಡಿಮ್ಯಾಂಡ್ಗಿಂತ. ಸಪ್ಲೈ ಜಾಸ್ತಿ ಏನಕ್ಕೆ ಬಂತು? ಫಸ್ಟ್ ಆಫ್ ಆಲು ಒಬ್ಬೊಬ್ಬರು ರೈತರು 10 ಎಕರೆ 15 ಎಕರೆ ಇಲ್ಲಿ ಈ ಥರ ಮಾಡಿದ್ದಾರೆ, ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ,
ಈಗ ಅವ್ರನ್ನ ತಡೆಯೋಕ್ಕಾಗಲ್ಲ, ಅವ್ರ ಜಮೀನು ಅವ್ರ ದುಡ್ಡು ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತಾರೆ. ಅದೇನಾಗತ್ತಂದರೆ ಜಾಸ್ತಿ ಸಪ್ಲೈ ಬಂದಾಗ ಆಟೋಮೆಟಿಕ್ಕಾಗಿ ನನ್ನಂಥ ಸಣ್ಣ ರೈತರಾಗಲಿ ಇನ್ನೊಬ್ಬರಾಗಲಿ ಅವ್ರದ್ದು ಸಮೇತನೇ ಕಮ್ಮಿ ಆಗಿ ಆಗುತ್ತೆ. ತಿನ್ನೋರೇ ಕಮ್ಮಿ ಇದೆ. ಈ ಹಣ್ಣಲ್ಲಿ ಸ್ವೀಟ್ನೆಸ್ಸು ಸ್ವಲ್ಪ ಕಮ್ಮಿ.
ಇವತ್ತಿಗೂ ಎಷ್ಟೋ ಜನಕ್ಕೆ ಡ್ರ್ಯಾಗನ್ ಫ್ರೂಟ್ ಅರಿವೇ ಇಲ್ಲ.
ಅರಿವೇ ಇಲ್ಲ. ಬಟ್ ಡೆಂಗ್ಯೂ ಆದಾಗ ಹುಡ್ಕೊ ಬರ್ತಾರೆ ಸ್ವಲ್ಪ ಜನ. ಅಂದರೆ ಡಾಕ್ಟ್ರುಗಳು ಅನ್ಲೆಸ್ ಯಾರೋ ಒಬ್ಬರು ಹೇಳಿದಾಗ ಈ ಕಿವಿ ಹಣ್ಣು ತಿನ್ನಿ, ಡ್ರ್ಯಾಗನ್ ಫ್ರೂಟ್ ತಿನ್ನಿ ಅಂದಾಗ ಬರ್ತಾರೆ ತಿನ್ನಲಿಕ್ಕೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಸ್ವೀಟ್ನೆಸ್ ಒಂದು ಸ್ವಲ್ಪ ಇದ್ದಿದ್ರೆ ಪಿಕಪ್ ಆಗ್ತಿತ್ತು. ನಮ್ದು ಯಾವುದೇ ಒಂದು ಸ್ವಲ್ಪ ನಮ್ಮ ಇಂಡಿಯನ್ ಕನ್ಸ್ಯೂಮರ್ ಮೈಂಡ್ಸೆಟ್ ಹೆಂಗಪ್ಪ ಅಂತ ಅಂದರೆ ಸ್ವಲ್ಪ ಸ್ವೀಟ್ ಇರಬೇಕು.
ಹಣ್ಣು ಅಂದರೆ ಸ್ವೀಟು.
ಹಣ್ಣು ಅಂದರೆ ಸ್ವೀಟ್ ಇರಬೇಕು. ಈ ದ್ರಾಕ್ಷಿ ಆಗಲಿ, ವಾಟರ್ ಮೆಲನ್ ಆಗಲಿ, ಇದು ಕಲ್ಲಂಗಡಿ ಅಥವಾ ಇನ್ನೊಂದು ಬಾಳೆಹಣ್ಣಾಗಲಿ. ಈ ಪುಟ್ಟ ಬಾಳೆ ನೋಡಿರಿ, ಅದರಲ್ಲಿರೋ ಸ್ವೀಟ್ನೆಸ್ಸು ದೊಡ್ಡ ದೊಡ್ಡ ಬಾಳೆಹಣ್ಣಿಗಿರಲ್ಲ. ಸೊ ಪುಟ್ಟ ಬಾಳೆ ಆಬ್ವಿಯಸ್ಲಿ it's A cost ತುಂಬ ಮೇಲಿದೆ ಆಯ್ತು ಆ್ಯಕ್ಚುಲಿ. ಹಾಗೇ ಸ್ವೀಟ್ನೆಸ್ ಇದ್ದಷ್ಟು ತುಂಬ ಪಿಕಪ್ ಆಗ್ತಿತ್ತು. ಸ್ವೀಟ್ನೆಸ್ ಇದೆ ಡ್ರ್ಯಾಗನ್ ಫ್ರೂಟು. ಬಟ್ ಸ್ವೀಟ್ನೆಸ್ಸು ಯಾವಾಗ ಬರುತ್ತೆ ಅಂತಂದರೆ ನೀವು ಎಕ್ಸ್ಟ್ರಾ ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕ್ತಿರಲ್ಲ, ಆವಾಗ ಬರಲ್ಲ ಅದು. ನೀವು ಯಾವಾಗ ಆರ್ಗ್ಯಾನಿಕ್ ವೇ, ಆರ್ಗ್ಯಾನಿಕ್ ಅಂದರೆ ಈ ನಮ್ಮ ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರ ಈ ಥರದ್ದು ಯೂಸ್ ಮಾಡಿದಾಗ ಸಾಕಷ್ಟು ಸ್ವೀಟ್ನೆಸ್ ಬರುತ್ತೆ. ಶುಗರ್ ಕಂಟೆಂಟ್ ಅದರಲ್ಲಿ ಆ್ಯಡಪ್ ಆಗ್ತಾ ಹೋಗ್ತದೆ. ಇನ್ನೊಂದು, ಗಿಡಕ್ಕೆ ಸ್ಟ್ರೆಸ್ ಆಗಬೇಕು,
ಓಕೆ, ಸ್ಟ್ರೆಸ್ ಅಂದರೆ ಬಿಸಿಲಲ್ಲಿ ಜಾಸ್ತಿ ಒಣಗ್ಬೇಕಂತನಾ?
ಬಿಸಿಲಿರಬೇಕು. ಸ್ಟ್ರೆಸ್ ಆದಷ್ಟು ಅದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಬರ್ತಾ ಹೋಗುತ್ತೆ, ಅಂಜೂರದ ಥರ.
ಅಂಜೂರದ ಥರ.
ನೀವು ಜಾಸ್ತಿ ನೀರು ಕೊಟ್ಟಷ್ಟು ಅದಕ್ಕೆ ಏನಾಗ್ತದೆ ಅಂದರೆ ನೀವು ಅದರ ಸ್ವೀಟ್ನೆಸ್ ಕಮ್ಮಿ ಆಗ್ತಾ ಹೋಗ್ತದೆ. ಆಮೇಲೆ ಕ್ವಾಲಿಟಿ ಆಫ್ ಹಣ್ಣನ್ನು ಕಟ್ ಮಾಡಿ ನೀವು 15 ದಿವಸ ಇಡೋಕ್ಕಾಗಲ್ಲ. ಯಾವ್ದನ್ನ ನೀವು ಕೆಮಿಕಲ್ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಗಿಡಗಳ ಬೆಳೆಸಿದಾಗ ಅದ್ರದ್ದು ಸ್ವೀಟ್ನೆಸ್ ರೆಡ್ಯೂಸ್ ಆಗ್ತದೆ. ನಾನು ಮೇ ತಿಂಗಳಲ್ಲಿ ಹೋದ ವರ್ಷ ಮೇ ತಿಂಗಳಲ್ಲಿ ಮಳೆ ಕಮ್ಮಿ ಇತ್ತು. ಫಸ್ಟ್ ಬ್ಯಾಚ್ ಒಂದು ಹಣ್ಣು ಬಂದಿತ್ತು ಫಸ್ಟ್ ಟೈಮು. ಆ ಹಣ್ಣಿಗೂ ಜೂನ್ ಆದಮೇಲೆ ಮಳೆ ಬಂತಲ್ಲ ಹಣ್ಣು, ಆ ಹಣ್ಣಿಗೂ ಡಿಫ್ರೆನ್ಸು ಸ್ವೀಟ್ನೆಸ್ ಬ್ರಿಕ್ಸ್ ಸ್ಕೋರಲ್ಲಿ, ಬ್ರಿಕ್ಸ್ ಸ್ಕೋರ್ ಅಂತ ಬರುತ್ತೆ ಹಣ್ಣು ಇದನ್ನು ಟೆಸ್ಟ್ ಮಾಡಲಿಕ್ಕೆ ತುಂಬಾ ವೇರಿ ಇತ್ತು. ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ ಅಂದರೆ ಮೇ ತಿಂಗಳಲ್ಲಿ ಬಂದ ಸ್ಟ್ರೆಸ್ ಆದಾಗ ಗಿಡಗಳಿಗೆ.
ಸೊ ಸ್ವೀಟ್ನೆಸ್ಸು ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ಮೇಲೆ ಜನ ಈಗ ತೊಗೊತಿದ್ದಾರೆ ಅಂತ ಅಂದ್ಕೊಂಡ್ರು ಮಾರ್ಕೆಟಿಂಗ್ ಯಾವತ್ತಿದ್ರೂ ನಮ್ಮ ರಿಸ್ಕೇನೆ.
ಹಾಂ ಹಾಂ ಹ್ಞೂ ಹೌದು, ನಮ್ಮ ರಿಸ್ಕೇನೆ
ಸೊ ನಮಗೆ ಮಾರ್ಕೆಟಿಂಗ್ ಚೆನ್ನಾಗಿ ಬರುತ್ತೆ, ನನಗೆ ಸ್ಕಿಲ್ಸ್ ಇದೆ, ನಾನು ಎಲ್ಲಾದ್ರೂ ಮಾರ್ತೀನಿ ಅನ್ನೋರು ಮಾತ್ರ ಮಾಡಬೇಕು.
ಖಂಡಿತ. ಅದು I agree for that.
So ಈಗ ಯೂಟ್ಯೂಬ್ ನೋಡ್ಬಿಟ್ಟು ಅಷ್ಟು ಲಕ್ಷಕ್ಕೆ ಇಷ್ಟು ಲಕ್ಷ ಬಂತು.
ಅವೆಲ್ಲ ಸುಳ್ಳು ಕಟ್ಟು ಕತೆಗಳು. ಈಗ ನನಗೆ ಹಾಕಿರೋವಂಥ ದುಡ್ಡು ನನಗೆ ಇನ್ನೂ ಬಂದಿಲ್ಲ, ಆಯಿತಾ? ಪೇಷನ್ಸ್ ಇಲ್ಲ ಅಂದರೆ ಬರಲ್ಲ ಆ್ಯಕ್ಚುಲಿ ದುಡ್ಡು.
ಓಕೆ,
ಈಗ ನೋಡಿ, ಇಷ್ಟೆಲ್ಲ ಖರ್ಚು ಮಾಡಿದ್ದೀವಿ, ನಂದು ಆಲ್ಮೋಸ್ಟು ಭಾಳ ಖರ್ಚಾಗೋಗಿದೆ. ಆ ಖರ್ಚು ಹೇಳ್ತಾ ಹೋದರೆ ಇಲ್ಲಿ ಯಾರೂ ಈಗ ಡ್ರ್ಯಾಗನ್ ಫ್ರೂಟ್ ಹಾಕೋದಿಲ್ಲ.
ಆ್ಯಕ್ಚುಲಿ. ಬಟ್ ಏನಂದರೆ ಮಾರ್ಬೋದು, ಹಣ್ಣನ್ನು ಎಲ್ಲರೂ ರಿಸೀವ್ ಮಾಡ್ತಾರೆ. ನೀವು ಚಾನಲ್ ಹುಡುಕ್ಬೇಕಾಗ್ತದೆ. ಈಗ ಗಿಡ ಹಾಕೋನಿಗೆ ಮಾರೋದಕ್ಕೂ ಕೂಡ ಚಾನಲ್ ನೀವು ಹುಡುಕೋಬೇಕಾಗ್ತದೆ.
ಸೊ ಹೊಸ ರೈತ ಈಗ ನಾನು ಇವತ್ತು ಮಾಡ್ತೀನಿ ಅನ್ನೋದಾದರೆ ನನಗೆ ಮಾರ್ಕೆಟಿಂಗ್ ಮಾಡೋ ಕೆಪಾಸಿಟಿ ಇದೆ ಅಂದರೆ ಮಾತ್ರ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು.
ಹ್ಞೂ ಹ್ಞೂ ಮಾಡಬೇಕು, ಮಾಡಬಾರ್ದು. ನಿಮಗೆ ಟೈಮ್ ಇದೆ, ತಗೊಂಡೋಗಿ ಹಣ್ಣು ಬಂದಾಗ, ಕೊಯ್ಲು ಬಂದಾಗ ನಾಲ್ಕಾರು ಜನ ಹಿಡಿದ್ಬಿಟ್ಟು ಹಣ್ಣಿನ ಅಂಗಡಿಯವ್ರ ಹತ್ರ ಮಾತಾಡೋದಾಗಲಿ ಅಥವಾ ಮಾಲವ್ರ ಹತ್ರ ಮಾತಾಡೋದಾಗಲಿ, ಇನ್ನೊಬ್ಬರು ಯಾರೋ ಒಂದು ಈಗ ಎಕ್ಸ್ಪೋರ್ಟನ್ನು ಮಾಡೋದಕ್ಕೆ ಕಷ್ಟ ಇದೆ, ಯಾಕೆಂದರೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ನು ಮೀಟ್ ಮಾಡಬೇಕಾಗ್ತದಲ್ಲ, ಅಂಥದ್ದೆಲ್ಲ ಮಾಡ್ಕೊಂಡು ಇಲ್ಲಿ ಲೋಕಲ್ ಸಪ್ಲೈನೇ ಕೊಟ್ಟರೆ ಸಾಕು. ಈ ನಮ್ಮೂರಲ್ಲಿ ನಮ್ಮ ಇಲ್ಲಿಗೆ ಹತ್ರದಲ್ಲಿ ಬಂದವ್ರಿಗೇನೆ ನಾನು ಆಲ್ಮೋಸ್ಟು 150 ರುಪೀಸಿಗೆ ಕೊಟ್ಟು ಕಳಿಸ್ತೀನಿ 1 kgಗೆ.
ನಮ್ಮ ದೇಶದಲ್ಲೇ 150 ಕೋಟಿ ಜನ ಇದ್ದಾಗ ಇಲ್ಲೇ ಮಾರ್ಬೋದು.
ನಾವಿನ್ನೂ ಸಪ್ಲೈನ ತರಿಸ್ಕೊತಾನೆ ಇದ್ದೀವಿ. ಈಗ ನೋಡಿ, ಈಗ ಆಫ್ ಸೀಸನ್ ಇದೆ. ಆಫ್ ಸೀಸನ್ ಇದ್ದರೂ ಕೂಡ ವಿಯೆಟ್ನಾಂ ದೇಶದಿಂದ ವೈಟ್ ಕಲರ್ ಡ್ರ್ಯಾಗನ್ ಫ್ರೂಟ್ ಬರ್ತಾನೇ ಇದೆ. ಯಾರು ಸ್ಟಾಪ್ ಮಾಡಿರೋರು ಅದನ್ನ? ಯಾರೂ ಸ್ಟಾಪ್ ಮಾಡಿಲ್ಲ.
ಆದರೆ ಆಫ್ ಸೀಸನ್ ನಮ್ಮ ಕಡೆ ಬರಲ್ವಲ್ಲ,
ಆಫ್ ಸೀಸನ್ ಬರುತ್ತೆ, ಆಫ್ ಸೀಸನ್ ಬರೋವಂಥ ವೆರೈಟಿಗಳು ಹುಡುಕ್ಬೇಕು ನಾವು. ವೈಟು ಭಾಳಷ್ಟು ವೆರೈಟಿಗಳಿದ್ದಾವೆ, ಆಫ್ ಸೀಸನಲ್ಲಿ ಬರೋವಷ್ಟು ವೆರೈಟಿಗಳಿದ್ದಾವೆ, ನಮಗೆ ಹುಡುಕ್ತಾ ಇಲ್ಲ. ಅದು ಒಂದು ಪ್ರಾಬ್ಲಮ್ಮು. ಏನಂತ ಅಂದರೆ ವೈಟ್ ಕಲರ್ ಹಣ್ಣಿದೆಯಲ್ಲ, ವೈಟ್ ಕಲರ್ದು ಇದರಲ್ಲೇ ವೈಟ್ ಬರುತ್ತೆ. ಅದು ಒಂದೊಂದು ಟೈಮು ಆಫ್ ಸೀಸನಲ್ಲೂ ಬರೋ ಚಾನ್ಸಸ್ ಇದೆ. ಅಂದರೆ ಕೆಲವೊಬ್ಬರು ಲೈಟೆಲ್ಲ ಆರ್ಟಿಫಿಷಿಯಲ್ ಇಂಡ್ಯೂಸ್ ಮಾಡಿಬಿಟ್ಟು ರೋಗಗಳು ಜಾಸ್ತಿ ಆಗುತ್ತೆ, ಗಿಡದ ಲೈಫ್ ಕಮ್ಮಿ ಆಗುತ್ತೆ.
ಆದರೆ ರೋಗಗಳು ಜಾಸ್ತಿ ಆಗುತ್ತಲ್ಲ.
ಆಮೇಲೆ ಗಿಡಕ್ಕೆ ಎಕ್ಸ್ಟ್ರಾ ಸ್ಟ್ರೆಸ್ ಕೊಟ್ಟಂಗಾಗುತ್ತೆ. ನಾವು ಸ್ವಲ್ಪ ಸ್ಟ್ರೆಸ್ ಕೊಡಿ ಅಂತ ಹೇಳೋದು, ಎಕ್ಸ್ಟ್ರಾ ಸ್ಟ್ರೆಸ್ ಕೊಟ್ಟಾಗ ಗಿಡ ಅದು ತಾನಾಗಿ ಮಾಮೂಲಿ ಸೀಸನ್ ಬಂದಾಗಲೇ ಅದು ಹಣ್ಣು ಕೊಡಲ್ಲ, ಆಮೇಲೆ
ಡೇ ಶಿಫ್ಟು ನೈಟ್ ಶಿಫ್ಟು ಎರಡೂ ವರ್ಕ್ ಮಾಡಿಬಿಟ್ಟು ಸುಸ್ತಾಗುತ್ತೆ.
ಸುಸ್ತಾಗುತ್ತೆ, ಖಂಡಿತ ಸುಸ್ತಾಗುತ್ತೆ. ಈಗ ನಾವು ಆ ಥರದ್ದೆಲ್ಲ ಇದು ಮಾಡೋಕ್ಕೋಗಿಲ್ಲ. ಆಮೇಲೆ ಏನು ಗೊತ್ತಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀನಿ, ಆರ್ಟಿಫಿಷಿಯಲ್ ಲೈಟ್ ಕೊಡೋಕೆ ಹೋದ್ರಾಗ ಏನು ಪ್ರಾಬ್ಲಮ್ ಅಂತಂದರೆ ನೀವು ರಿಸ್ಕ್ಗಳು ತೊಗೋಬೇಕು, ಬಲ್ಬ್ಸ್ಗಳು ತರಬೇಕು, ಎಲೆಕ್ಟ್ರಿಸಿಟಿ ಬೋರ್ಡಿಗೆ ಹೋಗಿ ನೀವು ಅದು ಖರ್ಚುಗಳು ಜಾಸ್ತಿ, ಭಾಳ ಖರ್ಚು ವೆಚ್ಚಗಳಿದ್ದಾವೆ ಅದಕ್ಕೆ. ಕೆಲವೊಬ್ಬರು ಮಾಡಿರೋರು ಅವ್ರ ಹತ್ರ ಫೋನ್ ಮಾಡಿ ತಿಳ್ಕೊಂಡಿದ್ದೀನಿ. ಬಟ್ ಏನಂದರೆ ಅವ್ರು ಹೇಳೋದು ಯಾರೂ ಮಾಡಬೇಡ್ರಿ ಅದನ್ನು ಅಂತ. ಚೈನಾದಲ್ಲಿ ಮಾಡಿದ್ದಾರೆ, ಅಥವಾ ಇನ್ನೊಂದು ತೈವಾನಲ್ಲಿ ಮಾಡಿದ್ದಾರೆ, ಅಥವಾ ಥೈಲ್ಯಾಂಡಲ್ಲಿ ಮಾಡಿದ್ದಾರೆ, ಇನ್ನೊಂದು ದೇಶದಲ್ಲಿ ಮಾಡಿದ್ದಾರೆ. ಏನಕ್ಕೆ ಅಂದರೆ ಅಲ್ಲಿರೋ ಪಾಲಿಸಿಗಳು ಚೆನ್ನಾಗಿರ್ತವೆ, ಎಲೆಕ್ಟ್ರಿಸಿಟಿ ಪಾಲಿಸಿಗಳು ನಾವು ಹೆಂಗೆ ಬೈ ಮಾಡೋದು ಅಂತ. ಇಲ್ಲಿ ನಮ್ಮದು ಇದು ಫ್ರೆಂಡ್ಲಿನೇ ಇಲ್ವಲ್ಲ, ನಮ್ಮ ಫಾರ್ಮರ್ ಫ್ರೆಂಡ್ಲಿನೇ ಇಲ್ವಲ್ಲ ನಮ್ಮ ಪಾಲಿಸೀಸ್ಗಳು.
ಸೊ ಈಗ ಚೇತನ್, ನಿಮ್ಮ ಮಾರ್ಕೆಟಿಂಗ್ ಫುಲ್ ನಿಮ್ಮ ರಿಸ್ಕಲ್ಲೇ ಮಾಡ್ತಿದ್ದೀರಾ, ನೀವು ನಿಮ್ಮ ಹಣ್ಣನ್ನು ಹೇಗೆ ಮಾರ್ಕೆಟಿಂಗ್ ಮಾಡ್ತಿದ್ದೀರಾ?
ನಮ್ಮ ರಿಸ್ಕಲ್ಲೇ ನಾವು ಇಲ್ಲೇ ಲೋಕಲ್ ಸಪ್ಲೈ ಕೊಡ್ತೀನಿ.
ಓಕೆ,
ನಾನು ಹೋದ ವರ್ಷ 2 ಟನ್ ಹಣ್ಣು ಮಾರಿದ್ದೀನಿ. 2 ಟನ್ ಹಣ್ಣಲ್ಲಿ ಬೆಂಗಳೂರಿಗೆ ಆಲ್ಮೋಸ್ಟ್ ಒಂದು 50 kg ಹಾಕಿದ್ದೀನಿ ಅಷ್ಟೇ. ನಮ್ಮ ಲೋಕಲ್ 1900 ಅಲ್ಲ 1950 kg, 50 kgನ ನಮ್ಮ ಹಾಸನದಲ್ಲಿ ತಿಂದಿದ್ದಾರೆ ಜನ. 3 ಲಕ್ಷ ಜನ ನಮ್ಮ ಹಾಸನ ಪಾಪ್ಯುಲೇಷನ್ನು. ಅಷ್ಟು ಜನಕ್ಕೆ ನಾನು ಸಪ್ಲೈ ಮಾಡೋಕ್ಕಾಗ್ತಾಯಿಲ್ಲ.
ನಿಮಗೆ ಹಾಸನ ಹತ್ರ ಇರೋದ್ರಿಂದ ತುಂಬ ಬೆನಿಫಿಟ್ ಸಹ ಇದೆ.
ಬೆನಿಫಿಟ್ ಇದೆ ಆ್ಯಕ್ಚುಲಿ.
ಓಕೆ, ಈಗ ಕೆಲವು ಸಲ ಏನಾಗುತ್ತೆ ಪರಿಸ್ಥಿತಿ ಅಂತಂದರೆ, ಒಂದು ನಾವು ರೈಟ್ ಚಾನಲ್ ಹುಡ್ಕೊಂಡಿಲ್ಲ ಅಂತಂದರೆ ನಾವು ಕುತ್ಕೊಂಡು ಮಾರೋ ಪರಿಸ್ಥಿತಿ ಬರುತ್ತೆ.
ಹಾಂ, ಕುತ್ಕೊಂಡು ಮಾರಿದ್ದಾರೆ, ನಾನು ನೋಡಿದ್ದೀನಿ. ಹೋದ ವರ್ಷ ಎಲ್ಲ ಈ ನಮ್ಮ NH ಹೈವೇನಲ್ಲೆಲ್ಲ ಹಾಕ್ಕೊಂಡು ಮಾರಿದ್ದಾರೆ.
ತಪ್ಪಿಲ್ವಲ್ಲ?
ತಪ್ಪಿಲ್ಲ, ನಾವು ಬೆಳೆಯೋದ್ರಲ್ಲಿ ನಾವು ಮಾರೋದ್ರಲ್ಲಿ ಏನೂ ತಪ್ಪಿಲ್ಲ. ಏನಪ್ಪ ಅಂತಂದರೆ ಕೂತ್ ಮಾರುವಷ್ಟು ಪೇಷನ್ಸು ಟೈಮ್ ಇರಬೇಕು. ಈಗ ನಾನು ಬೆಂಗಳೂರಿನಲ್ಲೂ ಕೆಲಸ ಮಾಡಿಕೊಂಡು ಇಲ್ಲೂ ಕೆಲಸ ಮಾಡೋದ್ರಿಂದ ನನಗೆ ಟೈಮ್ ಇಲ್ಲ. ನಾನು ಹೋಲ್ಸೇಲ್ ಅವರು ಹುಡುಕ್ಬೇಕಾಗ್ತದೆ ಅಥವಾ ಇನ್ನೊಬ್ಬರು ಹಣ್ಣಿನ ಅಂಗಡಿಯವ್ರ ಮೇಲೆ ಅವಲಂಬಿಸಬೇಕಾಗ್ತದೆ, ಆಯಿತಾ? ನಾನು ಫುಲ್ ಟೈಮ್ ಆದಾಗ ಏನಾದರೂ ಇದ್ರ ಬಗ್ಗೆ ಒಂದು ಯೋಚನೆ ಮಾಡ್ಬೋದು, ಇಲ್ಲೇ ಮಾರೋವಷ್ಟು ವ್ಯವಸ್ಥೆ.
ಸೊ ಈಗ ನೀವು ಸರ್ಟಿಫಿಕೇಷನ್ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀರಾ?
ಯಾವ ಸರ್ಟಿಫಿಕೇಷನ್ ಬಗ್ಗೆ?
ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಬಗ್ಗೆ, ಫ್ರೂಟ್ಸ್ ಟೆಸ್ಟ್.
ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ. ನಂದು ಆರ್ಗ್ಯಾನಿಕ್ ಅಂದರೆ ಅದು ಬರೋದೇ ಇಲ್ಲ. ಯಾಕೆಂದರೆ ನಾವು ಇಲ್ಲಿ ಸ್ಪ್ರೇ ಎಲ್ಲ ಹೊಡಿತೀವಲ್ಲ, ಕೆಲವೊಂದು ಸ್ಪ್ರೇ ಹೊಡೆದಾಗ ಅದು ಕೆಮಿಕಲ್ ಯೂಸ್ ಮಾಡಲೇಬೇಕಾಗ್ತದೆ.
ಹೌದು,
ನಾನು ಗಿಡಗಳನ್ನ ಕಾಪಾಡ್ಕೋಬೇಕು ಅಂತಂದರೆ ಕೆಲವೊಂದು, ಯಾಕೆಂದರೆ ಈ ಫಂಗಸ್ ಬರುತ್ತೆ, ಇದಕ್ಕೆ ಫಂಗಸ್ ಭಾಳ ಪ್ರಾಬ್ಲಮ್ಮು, ಸನ್ಬರ್ನು, ಈ ಸೂರ್ಯನ ಶಾಖ UV ರೇಸ್ನ ತಡೆಯಲ್ಲ ಇದು ಭಾಳ.
ಫಂಗಸ್
ಇದೇನಾಗ್ಬಿಡುತ್ತೆ ಕಾಲಕ್ರಮೇಣ ಅಲ್ಲಲ್ಲೇ ಕೊಳ್ತಂಗೆ ಆಗ್ಬಿಡುತ್ತೆ.
ಹಾಂ
ಇಲ್ಲಿದ್ದಾವೆ ತೋಟದಲ್ಲಿ, ನಾನು ತೋರಿಸ್ತೀನಿ ಕೊಳ್ತೋಗಿರೋದು, ನೀವು ಬೇಕಾದ್ರೆ ವೀಡಿಯೋ ಮಾಡ್ಬೋದು. ಹೇಳ್ತಾರಲ್ಲ ಈ ವಿಡಿಯೋದಲ್ಲೆಲ್ಲ ಏನಂತ ಹೇಳ್ತಾರೆ, ಇದಕ್ಕೆ ಏನು ಡಿಸೀಸೇ ಬರಲ್ಲ ಅಂತಲ್ಲ. ಇದು ಮೇಂಟೆನೆನ್ಸ್ ಮಾಡೋಕ್ಕೆ ನನಗೆ ಒಂದು ಈಗ 60,000 ರೂಪಾಯಿ ತೊಗೊಂಡಿದೆ ಬರೀ ಮೇಂಟೈನ್ ಮಾಡೋಕ್ಕೆ.
ಮೇಂಟೈನ್ ಮಾಡೋಕ್ಕೆ,
ಎಲ್ಲಿಂದ ನಾವು ಡಿಸೆಂಬರಿಂದ ಈಚೆಗೆ 60,000 ರೂಪಾಯಿ ಖರ್ಚಾಗಿದೆ.
ಗೊಬ್ಬರನ ಸೇರಿ
ಗೊಬ್ಬರ ಹಾಕ್ಸೋದ್ರಿಂದ ಹಿಡಿದು ಆಮೇಲೆ ಇದು ಯಾವುದು ಬೇವಿನ ಹಿಂಡಿ ಅಥವಾ ಇದು ಹೊಂಗೆ ಹಿಂಡಿ, ಆಮೇಲೆ ಲೇಬರ್ಸ್ ಕಾಸ್ಟು, ಆಮೇಲೆ ಇದು ಯಾವುದು ಮೆಷಿನರೀಸು, ಪೆಟ್ರೋಲು, ಅದು ಇದು ಅಂತ ಬರ್ತಾವಲ್ಲ ಈ ಮೆಷಿನರೀಸ್ ತಂದಮೇಲೆ ಈ ಎಲ್ಲ ಅವೆಲ್ಲವಕ್ಕೂ ಖರ್ಚು ನೋಡಿದ್ರೆ 60,000 ಖರ್ಚಾಗಿದೆ ರೀ ಬರೀ 300 ಕಂಬಕ್ಕೆ.
ಹೊಂಗೆ ಹಿಂಡಿ 300 ಕಂಬಕ್ಕೆ.
ಹಾಂ, 60,000 ಖರ್ಚಾಗಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ನಾವು ಖರ್ಚಿಲ್ಲ ಅಂತ ಹೇಳ್ತಾರಲ್ಲ, ಅದು ತಪ್ಪು ಮಾಹಿತಿ. ರೈತರಿಗೆ ಹಂಗೆ ಕೊಡಲೇಬಾರ್ದು ತಪ್ಪು ಮಾಹಿತಿನ. ಆಮೇಲೆ ಏನಂದರೆ ನೇಚರಲ್ಲಿ ಅದನ್ನು ಬಿಡ್ರಿ, ಅವು ತಾನಾಗೆ ಬೆಳ್ಕೊಳ್ರಿ. ಈಗ ನೋಡ್ರಿ, ಈಗ ತುಂಬ ಕೆಲವೊಬ್ರು ಏನು ಮಾಡ್ತಾರಂದರೆ ಈ ಕಳೆ ತೆಗಿಯೋದು, ತುಂಬ ಕಳೆ ತೆಗಿಯೋದು, ಉಳಿಸೋದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕಾಲಕ್ರಮೇಣ ಮಣ್ಣು ಎಕ್ಸ್ಪೋಸ್ ಆಗುತ್ತೆ ಬಿಸಿಲಿಗೆ.
ಹೌದು
ಮಣ್ಣು ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ ಇದು ಏನಾಗುತ್ತೆ, ಗಿಡಗಳು ಇಲ್ಲಿ ಕಳೆ ಸತ್ತೋದಾಗ ಆಟೋಮೆಟಿಕ್ಕಾಗಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತಲ್ಲ.
ಹೌದು ಹೌದು ಹೌದು.
ಟೆಂಪ್ರೇಚರ್ ಜಾಸ್ತಿ ಆದಾಗ ಗಿಡಗಳು ಇನ್ನೂ ಸುಟ್ಟೋಗೋ ಚಾನ್ಸಸ್ ಜಾಸ್ತಿ ಇರ್ತವೆ.
ಸೊ ನೀವು ಹೇಳೋದು ಈ ಗುಡ್ಡೆನಲ್ಲಿ ಅಂದರೆ ಈ ಬದು ಏನು ಮಾಡಿದ್ದೀರಾ ಇದರಲ್ಲಿ ಕಳೆ ಇರಬೇಕು ಸ್ವಲ್ಪನಾದ್ರೂ, ಅಟ್ಲೀಸ್ಟ್ ಈ ಬೇಸಿಗೆನಲ್ಲಿ ಇರಬೇಕು,
ಈ ಬದು ಹಾಂ ಕಳೆ ಇರಬೇಕು, ಆಮೇಲೆ ಬೇಸಿಗೆನೆಲ್ಲ ಇರಬೇಕು, ಮಳೆಗಾಲದಲ್ಲೂ ಇರಬೇಕು. ಯಾಕೆಂತ ಹೇಳ್ತೀನಿ ಕೇಳ್ರಿ, ಮಣ್ಣು ಸವಕಳಿ ಆಗಲ್ಲ, ಮಣ್ಣು ಸವಕಳಿ ಆಗಲ್ಲ.
ಮಣ್ಣು ಸವಕಳಿ ಆಗಲ್ಲ. ಆದರೆ ಜನ ನೋಡೋಕೆ ತುಂಬ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ಅದು ಮಾಡ್ತಾರಲ್ಲ ಅದು.
Doesn't matter actually. ನೀವು ದಪ್ಪ ದಪ್ಪ ಕಳೆ ಇದೆ ನೋಡಿ, ಈ ಪಾರ್ಥೇನಿಯಮ್ಮು ಇಲ್ಲಿ ನೋಡಿ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಮಳೆ ಬಂದಾಗ ಒಂದ್ಸಲ ಒಂದು ರೌಂಡ್ ಕಿತ್ಕೊಂಡ್ರೆ ಸಾಕು.
ಹಾಂ
ಅದಾದಮೇಲೆ ಈ ಸಣ್ಣ ಕಳೆ ಇದೆಯಲ್ಲ, ಇದು ನೋಡಿ ಗರ್ಕೆ, ಇದು ಏನಂದರೆ ಭೂಮಿ ಮೇಲೆ ಎಷ್ಟು ಹಸಿರು ಹೊದಿಕೆ ಆಗ್ದಂಗೆ ಆಗಿದೆ. ನೀವು ಚಪ್ಪಲಿ ಬಿಟ್ಟು ಬಂದರೂ ನನ್ನ ತೋಟದಲ್ಲಿ ಓಡಾಡ್ಬೋದು, ಬರೀ ಕಾಲಲ್ಲಿ ಓಡಾಡೋ ಕಾನ್ಸೆಪ್ಟ್ ಇರಬೇಕು.
ಹೌದೌದು, ಆರಾಮಾಗಿ ಸಾಫ್ಟ್ ಆಗಿದೆ.
ಆವಾಗಲೇ ನಮಗೆ ತೋಟ ಒಂಥರ ಈ ಹಾಸಿಗೆ ಮೇಲೆ ಓಡಾಡ್ದಂಗೆ ಆಗಬೇಕು, ಆ ಥರ ಕಾನ್ಸೆಪ್ಟ್ ನಂದು. ಆಮೇಲೆ ಈ ಗಿಡಗಳು ಈ ಇದಿದೆಯಲ್ಲ ಯಾವುದು ಈ ಕಳೆಗಳು ಈ ಗಿಡಗಳಿಗೆ ಏನು ತೊಂದರೆ ಕೊಡಲ್ಲ. ಅದ್ರದ್ದೇ ಆದ ರೂಟ್ ಝೋನ್ ಬೇರೆ, ಇದ್ರದ್ದೇ ಆದ ರೂಟ್ ಝೋನ್ ಬೇರೆ.
ಹೌದು, ಎರಡು ಬೇರೆ ಬೇರೆ ಪ್ರಭೇದಗಳೇ ಬೇರೆ ಆಗಿರೋದ್ರಿಂದ.
ಹಾಂ ಹ್ಞೂ ಆಮೇಲೆ ಹಂಗೇನಾದ್ರು ಪ್ರಾಬ್ಲಮ್ ಆಗಿದ್ರೆ ಈ ಗಿಡಗಳ ಗ್ರೋತೇ ಬರ್ತಾ ಇರಲಿಲ್ಲ ಹರ್ಷಿತ್.
ತೊಂದರೆ ಆಗಲ್ಲ. ಹೌದು, ವರವು ತಿಂತವೆ ವರವು ತಿಂತವೆ ಅಂತಾರೆ.
ಫಸ್ಟ್ ಎಂಥದ್ದು ಇರುವೆಗಳು, ಅದೇ ಇದ್ರದ್ದು ಗೊಬ್ಬರ ತಿಂತವೆ ಅಂತ.
ಅಂದರೆ ವರವು ಅಂದರೆ ಈಗ ಕೊಟ್ಟಿರೋ ಗೊಬ್ಬರ. ಗೊಬ್ಬರ.
ಅದು ಆ್ಯಕ್ಚುಲಿ ಆ ಥರ ಏನಿಲ್ಲ, ಅದ್ರದ್ದು ಗೊಬ್ಬರ ಅವೇ ತಿಂತವೆ ಅಂತ ಏನಿಲ್ಲ. ಈಗ ಇದೇನಾಯ್ತು ಗೊತ್ತಾ, ಇದು ರೂಟ್ಸ್ ಇದೆ, ಅದಕ್ಕೆ ಈ ಡ್ರ್ಯಾಗನ್ ಫ್ರೂಟ್ ರೂಟ್ಸ್ ಇದೆಯಲ್ಲ, ಈ ರೂಟ್ಸು ನಾನು ಇಲ್ಲೇನು ಗುಡ್ಡೆ ಮಾಡಿದ್ದೀನಲ್ಲ ಇಷ್ಟರಲ್ಲೇ ಇದೆ ಅದು.
ಓಕೆ,
ತುಂಬ ಡೀಪ್ ಹೋಗಲ್ಲ ಇವು, ಯಾಕೆಂದರೆ ಇದು ಕ್ಯಾಕ್ಟಸ್ ಜಾತಿಯಾಗಿರೋದ್ರಿಂದ ಕ್ಯಾಕ್ಟಸಿ ಫ್ಯಾಮಿಲಿ ಅಂತ ಬರುತ್ತೆ ಇದು.
ಹೌದು,
ಈ ಕ್ಯಾಕ್ಟಸಿ ಫ್ಯಾಮಿಲಿ ಆಗಿರೋದ್ರಿಂದ ಇದೇನಾಗುತ್ತೆ, ರೂಟ್ ಝೋನು ಇಲ್ಲೇ ಮೇಲೇ ಇರ್ತದೆ ಯಾವಾಗಲೂ. ನೀವು ಏನು ಗೊಬ್ಬರ ಹಾಕಿದ್ರು ಇಲ್ಲೇ ಮೇಲೆ ಇರ್ತದೆ, ಅದು ತಗೊಳುತ್ತೆ. ತಗೊಳ್ಳಿಲ್ಲ ಅಂತಂದರೆ ಇದು ತಾನಾಗೆ ಅಲ್ಲ ರೀ, ಇಷ್ಟು ಬರೀ 300 ಕಂಬಕ್ಕೆ 2 ಟನ್ನು ಮೊದಲನೇ ವರ್ಷ ತೆಗೆದಿದ್ದೀನಿ. ಹಂಗೇನಾದ್ರು ಇಳುವರಿ ಕಮ್ಮಿ ಆಗಿದ್ದರೆ ಇಷ್ಟೊತ್ತಿಗೆ ಕಮ್ಮಿ ಆಗಬೇಕಿತ್ತಲ್ಲ, ನನಗೆ ಇನ್ನೂ ಕಮ್ಮಿ ಆಗಬೇಕಿತ್ತಲ್ಲ.
ಹಾಂ ಹೌದು,
ಗಿಡಗಳ ಗ್ರೋತ್ ನೋಡ್ರಿ.
ಗಿಡಗಳ ಗ್ರೋತ್ ತುಂಬ ಚೆನ್ನಾಗಿದೆ. ಸೊ ಈಗ ಮೊದಲನೇ ಇಳುವರಿ 2 ಟನ್ ಬಂದಿತ್ತಂತಂದರೆ ಈಗ ನೆಕ್ಸ್ಟು ಎಷ್ಟು ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ ಚೇತನ್?
ಹಾಂ, ನಾನೊಂದು ಅದ್ರದ್ದು 2 ಪಟ್ಟು ಯೋಚನೆ ಮಾಡಿದ್ದೀನಿ, ಒಂದು 4ರಿಂದ 5 ಟನ್ನು ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ.
ಓಕೆ,
ಅದೇ ಡಿಪೆಂಡ್ಸ್ ಆನ್ ವೆದರ್ ಕಂಡೀಷನ್ಸು. ನಮ್ಮ ಆ ಟೈಮಲ್ಲಿ ಮಳೆ ಹೆಂಗೆ ಬರ್ತದೆ, ಬಿಸಿಲು ಹೆಂಗೆ ಬರ್ತದೆ ಅದನ್ನು. ಯಾಕೆಂದರೆ ಇದು ಅಗ್ರಿಕಲ್ಚರ್ ಬಂದ್ಬಿಟ್ಟೆ ವೆದರ್ ಕಂಡೀಷನ್ ಮೇಲೆ ಪ್ಯೂರ್ಲಿ ಡಿಪೆಂಡ್ ಆಗಿದೆ.
ಹೌದು
ಅಷ್ಟು ಮಿನಿಮಮ್ ಎಕ್ಸ್ಪೆಕ್ಟೇಷನ್ ಇಡ್ಬೋದು ನೀವು, ಒಂದು 4ರಿಂದ 5 ಟನ್ ಇಡ್ಬೋದು. ಬಟ್ ಏನಂದರೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಬಿಟ್ಟು ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋದು ತಪ್ಪುತ್ತೆ ಆವಾಗ.
ಹೌದು ಹೌದು ಹೌದು. So thank you very much Chetan, ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
ಹಾಂ, thank you, thank you.